ಹೇಗೆ ಅರ್ಥ ಹೇಳಬೇಕು, ಹೇಗೆ ಮಾತಾಡಬೇಕು, ಮತ್ತೆ ಯಾವ ಪಾತ್ರಕ್ಕೆ ಯಾವ ಜೀವ ತುಂಬಬೇಕು, ಭಾವನಾತ್ಮಕ ಸನ್ನಿವೇಶ ಪಾತ್ರ. ಇವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಆದ್ರೆ ನಿಮ್ಗೆ ಯಾರು ಸಹಾಯ ಮಾಡಿದ್ರು? ಪದ್ಯ ಹೇಳ್ಕೊಡೋದಾಗ್ಲಿ, ಆ ಡೈಲಾಗ್ಸ್ ಡೆಲಿವರಿ ಆಗಲಿ, ಹೇಗೆ ನೆನ್ಪಿಟ್ಕೋತೀರಿ?
ನನಗೆ ನಾನು ಕಮರ್ಷಿಯಲ್ ಮೇಳದಲ್ಲಿದ್ದಾಗ ನನಗಷ್ಟು ಒಳ್ಳೆ ಅದನ್ನು ಮಾಡ್ತಾ ಇದ್ದೆ.
ಅಂತ ಹೇಗಿರುತ್ತೆ?
ಅದು ನಮ್ಮ ನಮ್ಮ ಮನಸ್ಥಿತಿಗೆ ಸಂಬಂಧಪಟ್ಟಾಗ ಸರ್. ಸಿದ್ದಕಟ್ಟೆ ಚೆನ್ನಪ್ಪ ಅನೇಕ ಹಿರಿಯ ಕಲಾವಿದರನ್ನು ನಾನು ಕೇಳಿ ತಿಳಿದು ಕಲ್ತವನು.
ಆಟ ಮೇಳ ಅಂತ ಬರುತ್ತೆ, ಜೋಡಾಟ ಕೂಡಾಟ ಅಂತ ಬರುತ್ತೆ.
ಜೋಡಾಟ ಕೂಡಾಟ ಮೇಲೆ ಆಚೆಗೆ ನೀಲಾವರದ ಮೇಳದಲ್ಲಿ ಕೊಳಲಿ ಕೃಷ್ಣ ಶೆಟ್ಟರು ಅಭಿಮನ್ಯು ಆಗಿದ್ದರು. ತೊಂಬಟ್ಟು ವಿಶ್ವನಾಥ ಅನ್ನುವಂಥ ಹೆಸರನ್ನ ಆ ಯೂಟ್ಯೂಬ್ ಚಾನಲ್ ಅವರು ಕಟ್ ಮಾಡಿದ್ದಾರೆ. ಅಭಿಮನ್ಯು ಕೊನೆಗೆ ಸಾಯುವುದಾಗಿತ್ತು, ಮೊದಲೇ ಸತ್ತೋಯ್ತು. ಅಂದ್ರೆ ಹೇಳುವ ಮಾತುಗಳ ಸರಿ ಮಾಧ್ಯಮದ ಮುಂದೆ ನಾನು ಈಗಲೂ ಓಪನ್ ಆಗಿ ಕೇಳ್ತಾ ಇದ್ದೆ. ಈಗಲೂ ಜೋಡಾಟಕ್ಕೆ ಅವ್ರು ನನ್ನ ಕರೀದಿದ್ರೆ ನಾನು ರೆಡಿ ಇದ್ದೆ. ನಾನು ಪ್ರಾಮಾಣಿಕ ಒಪ್ಕೊಳ್ತೇನೆ, ಅವರು ಜೋಡಾಟದ ಹುಲಿ ಒಂದು ಟೈಮಲ್ಲಿ. ನನ್ನ ಜೊತೆಗೆ ಆಚೆಗೆ ಅಭಿಮನ್ಯು ಮಾಡಿದ ವಿಶ್ವನಾಥ ಹೆಸರು ಬಂದಿತ್ತು. ಅವ್ರು ಹೇಳಿದ್ದಾರೆ, ಚಾನಲ್ನವ್ರು ಕಟ್ ಮಾಡಿದ್ದಾರೆ. ನನ್ನನ್ನು ಕರೆದ ಅವ ಅಂತ ಹೇಳಿದ್ರೆ ಸಹಜವಾಗಿ ಸತ್ಯಕ್ಕೆ ದೂರವಾದ ಮಾತು. ನಾನು ಆ ಕಡೆ ಹೀಗೆ ಕಂಡೆ, ಅವರು ಶುರು ಮಾಡಿದ್ರೆ ಎಲ್ಲ ಒಂದು ಕಾರಣಕ್ಕೋಸ್ಕರ ಹೀಗೆ ಕಂಡೆ. ಅವ್ರಿಗೆ ಅದು ನಾನು ಕರೆದ ಖಂಡಿತ ನನಗೆ ಗೊತ್ತಿಲ್ಲ. ನನಗೆ ಜೋಡಾಟದ ಬಗ್ಗೆ ಗೊತ್ತಿರಲಿಲ್ಲ. ನಾನು ಕರೆಯುವುದು ಭಾರ ಅಂತ ಹೇಳಿ ಹೇಳುದು ಅದ್ರ ಬಗ್ಗೆ ನನಗೆ ಗೊತ್ತೇ ಇರಲಿಲ್ಲ. ಆ ಜೋಡಾಟದಲ್ಲಿ ನನಗೆ ಕೆಲವು ಕಲಾವಿದರು ಹೇಳಿದ್ರು, ಕೊಳಲೆಯವರು ಜೋರಿದ್ರು ಜೋಡಾಟದಲ್ಲಿ, ಸ್ವಲ್ಪ ಜಾಗ್ರತೆ ಮಾಡ್ಕೊಂತ ಹೇಳಿದ್ದಾರೆ ಬಿಟ್ರೆ ಕೊಳಲಿ ಕಲಿಸು ಅಂತ ಹೇಳಿಲ್ಲ. ಅದನ್ನು ಅವರು ಮೆನ್ಷನ್ ಮಾಡಿದ್ರು, ಅವನಿಗೆಲ್ಲ ಹೇಳಿಕೊಟ್ಟವರು ಇದ್ದಾರೆ ಕಲಾವಿದರು. ಸತ್ಯಕ್ಕೆ ದೂರವಾದ ಮಾತು, ನಾನು ಯಾಕೆ ಸುಳ್ಳು ಹೇಳಬೇಕು? ಮತ್ತೆ ಒಂದು ಇನ್ನೊಂದು ಕಡೆ ಜೋಡಾಟ ಆಗಿದೆ, ಬ್ರಹ್ಮ ಅವರ ಹೇರೂರಿನಲ್ಲಾಗಿದೆ, ಅಲ್ಲಿ ಅವತ್ತು ಹಾಗೆ ಮಾಡಿದ್ದಾನೆ. ಸುಳ್ಳು, ನಂದು ಅವ್ರದ್ದು ಜೋಡಿ ವೇಷವೇ ಆಗಲಿಲ್ಲ. ಚಿತ್ತೂರಿನಲ್ಲಿ ನಂದು ಅವ್ರದ್ದು ಅಭಿಮನ್ಯು ಆಗಿದೆ ಜೋಡಾಟದಲ್ಲಿ, ಅದನ್ನು ಹೇಳಲೇ ಇಲ್ಲ. ನಾನು ಅವರಿಗೆ ನೇರ ನೇರ ವೇಷ ಮಾಡಿದ್ದೆ, ಅಲ್ಲಿ ನನಗೇನೋ ತೊಂದರೆ ಆಗಲಿಲ್ಲ, ಅದನ್ನು ಹೇಳಲಿಲ್ಲ ಅವರು. ಅವರಿಗೆ ಸಮವಾಗಿ ನಾನು ವೇಷ ಮಾಡಿದ್ದೆ. ಕುಂದಾಪುರದಲ್ಲಿ ಯಾಕೆ ಹಾಗಾಗಿದೆ ಕೇಳಿದ್ರೆ ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಜೋಡಾಟ ಅಂದ್ರೆ ಹೀಗೆ
ಅಂದ್ರೆ ಆ ಸಂದರ್ಭ.
ಸೋಲು ಗೆಲುವು, ನಾನು ಸರ್ ನಿಮ್ಮ ಹತ್ರನೇ ಕೇಳುವುದು, ಸೋಲು ಗೆಲುವು ನಿರ್ಣಯ ಆಗುವುದು ಯಾವಾಗ, ಹೇಗೆ? ನಾನು 4 ಸುತ್ತು ಮಂಡಿ ತಿರುಗ್ರೆ ಅವರ 8 ಸುತ್ತು ತಿರುಗಬೇಕು, ಇಲ್ಲ 5 ಸುತ್ತ ತಿರುಗಬೇಕು, ಅದವ್ರ ಗೆಲುವು. ನಾನು 5 ಕುಂಚಟ್ಟೆ ಹಾರಿದ್ರೆ ಅವರೊಂದು 6 ಆದ 7 ಹಾರಬೇಕು, ಅದವ್ರ ಗೆಲುವು. ನಾನೊಂದು 10 ಗಿರಿಕಿ ತಿರುಗಿದ್ರೆ ಒಂದು 15-20 ಆದ್ರೂ ಹಾಕ್ಬೇಕು ಗಿರಿಕಿ, ಅದವ್ರ ಗೆಲುವು. ನಾನು ಪ್ರಾಮಾಣಿಕ ಒಪ್ಕೊಳ್ತೇನೆ, ಅವರು ಜೋಡಾಟದ ಹುಲಿ ಒಂದು ಟೈಮಲ್ಲಿ. ಇದು ಪ್ರಾಮಾಣಿಕವಾಗಿ ನಾನು ಒಪ್ಕೊಳ್ಳುವಂಥ ಸತ್ಯ.
ಅಂಥದ್ರಲ್ಲಿ ಅವರು ನಾನು 4 ಸುತ್ತಿರುವಾಗ ಅವ್ರು ಒಂದೇ ಸುತ್ತಿನಲ್ಲಿದ್ದಾರೆ, ಇದು ಯಾರು ಗೆಲುವು? ನಾನು 10 ಕುಂಚಟ ಹಾರುವಾಗ ಅವರು 1-2 ಕುಂಚಟಲ್ಲಿ, ಅದು ಕುಂಚಟ ಅಲ್ಲ ಹೀಗನು, ಅದು ಯಾರು ಗೆಲುವು?
ಹ್ಮ್
ನಾನು 10 ಗಿರ್ಕಿ ಹಾರುವಾಗ ಒಂದು 2-3 ಗಿರ್ಕಿ ತಿರುಗ್ತಿದ್ರು, ಅದು ಯಾರು ಗೆಲುವು? ಅಲ್ಲ, ಜೋಡಾಟದ ಹುಲಿಯವರು ನನಗೆ ಗೊತ್ತಿಲ್ಲ, ಅವರು ಹೇಳ್ಬೇಕು ಇದಕ್ಕೆ ಉತ್ತರ. ನನಗೆ ಬೇಸರ ಆದ ಸಂಗತಿ ಒಂದೇ,
ಹ್ಮ್
ಅವ ನನ್ನ ಕರ್ದ, ಅದು ನನಗೆ ಬೇಸರ ಸಂಗತಿ ಒಂದು. ಮತ್ತೆ ನಾನು ಅವರಿಂದ ತುಂಬ ಸಣ್ಣ ಕಲಾವಿದ, ನಾನು ಒಂದು ವೇಳೆ ಸೋತದಿದ್ರು ನನಗೆ ಸಪೋರ್ಟಿವ್ ಆಗಿ ಮಾತಾಡಬೇಕಾದವರು ಅವರು ಹಿರಿಯ ಕಲಾವಿದರು. ನಿಮ್ಮಲ್ಲೇ ಕೇಳ್ತೇನೆ, ನಾನೇ ಒಬ್ಬ, ನನ್ನ ಜೊತೆಗಿದ್ದ ಒಬ್ಬ ಬಾಲಗೋಪಾಲ ವೇಷಧಾರಿ ಹುಡುಗ ಸೋತವಾಗ ನಾನು ಅವನಿಗೆ ಕಲಿಸ್ಬಿಟ್ಟೆ ಅಂತ ಹೇಳುದಾ? ನನ್ನ ಎದುರಿಗೆ ಅವ ಪ್ಯಾಚ್ ಆದ ಅಂತ ಹೇಳುದಾ?
ಹ್ಮ್
ನನಗೆ ಅವತ್ತು ಸಹಜವಾಗಿ ಅವ್ರು ಹೇಳಿದಾಗೆ ಅಭಿಮನ್ಯು ಅರ್ಧಕ್ಕೆ ಸತ್ತು ಹೋಯ್ತು ಅಂತ ಹೇಳುವುದೇ ಸತ್ಯವೇ ಆದ್ರೆ ಅಭಿಮನ್ಯು ಕಾಳಗ ಎರಡು ಮೊದಲು ಅರ್ಧಕ್ಕೆ ನಿಲ್ಬೇಕಿತ್ತು, ನಿಲ್ಲಿಲ್ಲ.
ಹ್ಮ್
ಪೂರ್ಣಾವಧಿ ಅಭಿಮನ್ಯು ನಾನು ಪೂರೈಸಿದ್ದೆ. ಹಾಸ್ಪಿಟ್ಲಿಗೆ ಹೋದೆ, ಹೊತ್ಕೊಂಡು ಹೋದ್ರು. ಅದು ನನ್ನ ವೈಯಕ್ತಿಕ, ನಮ್ಮ ಯಜಮಾನರ ವೈಯಕ್ತಿಕ. ಅದು ಅದನ್ನ ಚಾನಲ್ ಮುಂದೆಲ್ಲ ಹೋಗ್ಕೊಂಡು ಆ ಥರ ಹೇಳಿ ಒಬ್ಬ ಕಲಾವಿದನ ಮನಸ್ಸನ್ನು ನೋಯಿಸುವುದು ನನಗಷ್ಟು ಒಳ್ಳೇದು ಅಂತ ಅನ್ಸ್ಲಿಲ್ಲ. ಮತ್ತೆ ಅವ್ರ ವ್ಯಕ್ತಿತ್ವ ದೊಡ್ಡದು, ಅವ್ರು ಹಾಗೆ ಹೇಳುವುದು ಸರಿಯಲ್ಲ ಒಬ್ಬ ಸಣ್ಣ ಕಲಾವಿದನ ಬಗ್ಗೆ. ಅದು ನನಗೂ ಬೇಸರ ಆಗಿದೆ. ಹೊತ್ಕೊಂಡು ಹೋದದ್ದು ಯಾಕೆ ಗೊತ್ತಾ? ನಾನು ಸೋತದ್ದಕ್ಕೆ ನಾನು ಹೊತ್ಕೊಂಡು ಹೋದದ್ದಲ್ಲ. ನಾನು ರಂಗದಷ್ಟು ಕೆಲಸ ಮಾಡಿ ಬೆವರು ಸುರಿಸಿದ್ದೆ. ಕಡೆಗೆ ಲಾಸ್ಟಿಗೆ ಒಂದು ಅಭಿಮನ್ಯು ಒಂದು ವೇಷದ ಮೇಲೆ ಹಾರಿ ಹಿಡ್ಕೊಳ್ಳೋ ಸನ್ನಿವೇಶ ಉಂಟು, ತಿರುಗೋದು. ಅಲ್ಲಿ ನಾನು ಹಾರ್ದ ಏನು ಮಾಡಿದೆ, ಕಾಲು ಲಾಕ್ ಮಾಡಿದೆ. ಹೀಗೆ ಕಾಲು ಲಾಕ್ ಮಾಡಿ ಮೈ ಬೆಂಡ್ ಮಾಡಿದೆ. ಬೆಂಡ್ ಮಾಡಿದ ನಾನು ಎಲ್ಲ ಬಾಡಿಯು ಎಲ್ಲ ಸೈಡಲ್ಲೂ ಚೆಂಡು ಬಂತು, ನನಗೆ ಇಳಿಲಿಕ್ಕಾಗಲಿಲ್ಲ. ರವೀಂದ್ರ ದೇವಾಡಿಗರು ಸೀದಾ ನನ್ನ ಚೌಕಿ ಎತ್ಕೊಂಡು ಬಂದರು, ಹಾಸಿಗಾರರು. ನನಗೆ ವೇಷ ಬಿಡಿಸ್ಲಿಕ್ಕೆ ಕಷ್ಟ ಆಯಿತು. ಆದ್ರಿಂದ ಇದೇನು ಸಮಸ್ಯೆ ಆಯಿತು, ಚೆಂಡು ಬಂದದ್ದು ಯಾಕೆ ಅಂತ ಕರ್ಕೊಂಡು ಟೆಸ್ಟ್ ಮಾಡ್ಲಿಕ್ಕೆ ನನ್ನ ಯಜಮಾನರು ಅವ್ರ ಕಾರ್ಲೇ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಬಿಟ್ರೆ ನಾನು ಸೋತಿದ್ದೆ ವಿಶ್ವನಾಥನ ವೇಷದ ಮುಗೀತು ಅಂತ ಎನ್ಸ್ಕೊಂಡು ನನಗೇನೋ ದೊಡ್ಡದೇನಾಗಿದೆ, ದುರಂತ ಆಗಿದೆ ಅಂತ ನಾನು ಕರ್ಕೊಂಡು ಹೋದದಲ್ಲ. ಇದೆಲ್ಲ ಇಲ್ಲದೆ ಹೋದ ಕಟ್ಟು ಕಥೆಯನ್ನು ಯಾಕೆ ಸೇರಿಸ್ತಾ ಇದ್ರು ನನಗೊಂದು ಅರ್ಥ ಆಗುದಿಲ್ಲ. ಅಭಿಮನ್ಯು ಮೊದಲೇ ಸತ್ತು ಹೋಗಿದೆ ಅರ್ಥ ಎಂತದ್ದು? ಸತ್ತು ಹೋಗಿದ್ದು ನಾನು ಅಭಿಮನ್ಯು ಕಡೆಗೆ ಮತ್ತೊಂದು ಆಗ್ಬೇಕಿತ್ತು. ವಿಶ್ವನಾಥಾಚಾರ್ಯ ಅಭಿಮನ್ಯು ಆಗಿದ್ದ ಲಾಸ್ಟ್ ಸನ್ನಿವೇಶ ತನಕ ಅಲ್ವಾ? ಅಭಿಪ್ರಾಯ ಹಾಗೆ ಬರ್ತದಲ್ಲ. ಮತ್ತೆ ನನ್ನ ಕಾಲು ಸೊಲ್ದು ಹೋಗಿದೆ, ನಾನು ಹೊಸದಾಗಿ ವೇಷ ಮಾಡುವುದಲ್ಲ, ಎಷ್ಟೋ ಸುತ್ತು ಮಂಡಿ ತಿರುಗದವನಿದ್ದೇನೆ, ನನಗೇನು ಆಗಲಿಲ್ಲ. ಮಂಡಿ ಜಡ್ಡು ಕಟ್ಟಿದೆ, ಆ ಜಡ್ಡು ಕಟ್ಟಿದ ಮಂಡಿಯು ಅವತ್ತು ಸೊಲ್ದು ಹೋಗ್ಬೇಕಿದ್ರೆ ನಾನು ಎಷ್ಟು ಮಂಡಿ ಸ್ಪೀಡ್ ತಿರುಗಿಬಹುದು.
ಅಲ್ವಾ? ನಾನು 4 ಸುತ್ತು ಮಂಡಿ ತಿರುಗುವಾಗ ಅವ್ರು ಒಂದು ಸುತ್ತು ಮಂಡಿ ತಿರುಗಿದ್ದು ಅದು ಗೆಲುವು ಅಲ್ಲ, ಅದು ಜೋಡಾಟ ನ್ಯಾಕ್ ಅದಷ್ಟೇ ಅಂತಲ್ಲ. ಅವ್ರು ನ್ಯಾಕಲ್ಲಿ ಕೆಲಸ ಮಾಡಿದ್ರು, ನಾ ಮೈ ಚಳಿ ಬಿಟ್ಟು ಕೆಲಸ ಮಾಡಿದೆ. ಹಾಗಾಗಿ ಅವರಿಗೇನು ಆಗ್ಲಿಲ್ಲ, ನನಗಾಗಿದೆ ಅಷ್ಟೇ, ಮತ್ತೆ ಎಂತ ಇಲ್ಲ. ಅಲ್ಲ, ಸೋಲು ಗೆಲುವು ಪ್ರಶ್ನೆ ಬರುವುದಿಲ್ಲ ಸರ್. ಅದು ಜೋಡಾಟ ನ್ಯಾಕಲ್ಲಿ ಅವರು ಕೆಲಸ ಮಾಡಿದ್ದಾರೆ, ನಾನು ಯಾಕೆ ಗೊತ್ತಿಲ್ಲದೆ ನಾನು ಕೆಲಸ ಮಾಡಿದ್ದೆ, ಹಾಗಾಗಿ ನನಗೆ ಆಗಿದೆ. ಅದರರ್ಥ ಅವ್ರು ಗೆದ್ದಿದ್ದಾರೆ, ನಾನು ಸೋತಿದ್ದಾರೆ ಅಂದ್ರೆ ಅವ್ರ ಹತ್ರ ಅವ್ರ ಎದುರುಗಡೆ ನಾನು ಸೋತ್ರೆ ನನಗೆ ಬೇಸರ ಇಲ್ಲ, ನಾನು ಸಣ್ಣ ಕಲಾವಿದ ನನಗೆ. ಇದನ್ನೇ ಅವರು ಇದೇ ಮಾತನ್ನ ಕಲಿಸಿದ್ದೇನೆ ಅನ್ನುವ ವಿಷಯವನ್ನ ಮೊನ್ನೆ ಮೀಡಿಯಲ್ಲಿ ಹೇಳಿಲ್ಲ. ಬೆಂಗಳೂರಲ್ಲಿ ಒಂದು ಆಟದಲ್ಲಿ ನನಗೆ ಅವ್ರಿಗೆ ಹೊಟ್ಟೆ ಸನ್ಮಾನ ಆಗಿದೆ. ಆವಾಗ ಹೇಳಿದ್ದಾರೆ ವೇದಿಕೆಯಲ್ಲಿ, ಇವನಿಗೆ ಮೊನ್ನೆ ಆ ಜೋಡಾಟದಲ್ಲಿ ಕಲಿಸಿದ್ದೇನೆ. ಅದು ಹೇಳುವ ಮಾತುಗಳ ಸರಿ ಮಾಧ್ಯಮದ ಮುಂದೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಮೊದಲು, ಆಮೇಲೆ ಇನ್ನೊಬ್ಬರು ನಾವು ಒಳ್ಳೆ ಗುಣ ಒಳ್ಳೆತನವನ್ನು ನಾವು ಗುರುತಿಸ್ಲಿಕ್ಕಾಗ್ತದೆ. ನಾನು ಈಗಲೂ ಓಪನ್ ಆಗಿ ಕೇಳ್ತಾ ಇದ್ದೆ, ಈಗಲೂ ಜೋಡಾಟಕ್ಕೆ ಅವ್ರು ನಾನು ಕರೀದಿದ್ರೆ ನಾನು ರೆಡಿ ಇದ್ದೆ. ಎಲ್ಲ ಅಂತ ಹೇಳಿ, ಯಾವ ಮೇಳ ಅಂತ ಹೇಳಿ ಬೇಕಾದ್ರೆ ಅದಕ್ಕೆ ನನಗೆ ಯಜಮಾನರ ಪರ್ಮಿಷನ್ ಕೊಡಬೇಕು, ಅವ್ರು ಕೊಟ್ಟರೆ ಮಾತ್ರ ನಾನು ಹೋಗ್ತೆ. ಯಾಕಂದ್ರೆ ಒಂದು ವೃತ್ತಿ ಮೇಳದಲ್ಲಿರುವಾಗ ಮತ್ತೊಂದು ಮೇಳದಲ್ಲಿ ಹೋಗಿ ವೇಷ ಮಾಡಲಿಕ್ಕಿಲ್ಲ, ಮತ್ತೊಂದು ಬೋರ್ಡಲ್ಲಿ ವೇಷ ಮಾಡಲಿಕ್ಕಿಲ್ಲ, ಒಂದು ನಿಬಂಧನೆ ನಮ್ಮಲ್ಲಿ ಉಂಟು. ಅದರಿಂದ ನಮಗೆ ಸೀಸನ್ ತಿರುಗಾಟದಲ್ಲಿ ಆ ಅವಕಾಶಗಳಿಲ್ಲ. ಅದನ್ನು ಅವ್ರು ತೀರ್ಮಾನ ಮಾಡಲಿ. ನನಗೆ ಹೇಳಿದ್ರಲ್ಲ, ಅಭಿಮಾನ ಅರ್ಧಕ್ಕೆ ಸತ್ತೋಯ್ತು ಅಂತ ಹೇಳಿದ್ರಲ್ಲ, ಅವ್ರು ತೀರ್ಮಾನ ಮಾಡಲಿ. ಅವ್ರು ಎಲ್ಲಿ ಬೇಕಾದ್ರೆ ಕರೀಲಿ, ಇದೇ ಪ್ರಸಂಗ ಇರಲಿ, ಈಗಲೂ ನಾನು ರೆಡಿ. ಅವತ್ತು ಕುಂದಾಪುರದ ಸಹಜವಾಗಿ ನಾನು ಹಾಗಾಗಿ ನಾನು ಹಾಸ್ಪಿಟ್ಲಿಗೆ ಹೋದೆ. ಹೌದು, ನಂತರದಲ್ಲಿ ಚಿತ್ತೂರು ಆಟದಲ್ಲಿ ಅವ್ರಿಗೆ ನೇರ ನೇರ ಫೈಟ್ ಕೊಟ್ಟಿದ್ದೆ, ಅದನ್ನು ಮೆನ್ಷನ್ನೇ ಮಾಡಲಿಲ್ಲ. ಅದರಿಂದ ನಾನು ಕೇಳ್ಕೊಳ್ಳೋದು, ನಿಮ್ಮ ಚಾನಲ್ ಮೂಲಕ ಕೇಳಿಕೊಳ್ಳೋದು, ನನಗಾಗಲಿ ನಾನಾಗಲಿ ಮತ್ತೊಬ್ಬ ಕಲಾವಿದಾಗಿ ಮತ್ತೊಬ್ಬ ಕಲಾವಿದರನ್ನ ಅಂದರೆ ಕೀಳಾಗಿ ಮಾತಾಡುವುದು, ಅವನಿಗೆ ಕಲಿಸಿದ್ದೇನೆ, ಅವನು ಸೋಲಿಸಿದ್ದೇನೆ, ಅದೇ ಹೇಳೋದು ಹೌದು ಅಂತಾದರೆ, ಕಳೆದ ವರ್ಷ ಕುಂದಾಪುರ ಹಬ್ಬ ಅಂತ ಬೆಂಗಳೂರಿನಲ್ಲಿ ದೊಡ್ಡ ಕಾರ್ಯಕ್ರಮ ಆಯ್ತು. ಐರ್ವೇಲ್ ನವೀನ್ ಶೆಟ್ಟರು ಮತ್ತೆ ದೀಪಕ್ ಅಣ್ಣ ಅವರೆಲ್ಲ ಸೇರಿಸಿ ಮಾಡಿದಂಥ ಕಾರ್ಯಕ್ರಮ, ದೊಡ್ಡ ದೊಡ್ಡ ಕಲಾವಿದರು ಬಂದಿದ್ರು. ಅದರಲ್ಲೂ ನಮ್ದು ಅಭಿಮನ್ಯು ಕಳಗ ಜೋಡಾಟವೇ. ನಮ್ಮ ಕಡೆಯಿಂದ ಮೊದಲು ಅಭಿಮನ್ಯು ನಿತಿನ್ ಶೆಟ್ಟರು, ಎರಡನೇ ನಾನು. ಆಚೆ ಕಡೆಯಿಂದ ಕಿರಾಡಿ ಪ್ರಕಾಶ್ ಅವರು ಮೊದಲು, ಆಮೇಲೆ ಹೆನ್ನಬೈಲು ವಿಶ್ವನಾಥ ಪೂಜಾರಿ ಅವರು ಎರಡನೇ, ನಿತಿನ್ ಶೆಟ್ಟರು ಕಿರಾಡಿ ಅವರು, ನಾನು ಹೆನ್ನಬೈಲು. ನಾನು ಹೆನ್ನಬೈಲು ಮೊದಲೇ ಮಾತಾಡ್ಕೊಂಡಿದ್ದೆ, ಹೊಂದಾಣಿಕೆ ಮಾಡುವ ಜೋಡಾಟ ವೇಷಗಳು ಅಂತ ಹೇಳಿದೆ. ಅವನು ಮೊದಲೇ ಹೇಳಿದೆ, ವಿಶ್ವಣ್ಣ ಸಂಘರ್ಷಗಳು ಬೇಡ ಮಾರ, ಚಂದ ರೀತಿ ಮಾಡುವ. ಅವನು ವೇಷ ಪೂರೈಸಿ ಬಂದಾಗ ಕಾಲು ಸುಲ್ದೋಗಿದೆ. ನನಗೆ ನೋಡೋನಿಗೆ ಹೆದರಿಕೆ ಆಗೋಗಿದೆ, ತಲೆಬಿಸಿ ಆಗಿದೆ, ಅಷ್ಟು ಕಾಲು ಸುಲ್ದೋಗಿದೆ ಅಂತ.
ಹ್ಮ್.
ನನ್ನ ಕಾಲು ಎಂಥದ್ದು ಆಗಲಿಲ್ಲ. ಕಾರಣ ಎಂಥದ್ದು, ನಾನು ಮಂಡಿ ಚೆಂಡು ಹಾಕೊಂಡಿದ್ದೆ.
ಹ್ಮ್.
ಅಂದ್ರೆ ನಾನು ಕೆಲವಷ್ಟು ಜೋಡಾಟದಲ್ಲಿ ವೇಷ ಮಾಡಿ ಅಭ್ಯಾಸ ಇದ್ದಿದ್ದರಿಂದ ನಾನು ಮಂಡಿ ಚೆಂಡು ಹಾಕಿ ನನಗೇನು ಆಗಲಿಲ್ಲ. ಹೆಣ್ಣು ವೇಷ ಗಾಯ ಆಗಿದೆ, ಅದರ ನಾನು ಹೆಣ್ಣು ವೇಷ ಸೋಲಿಸಿದೆ ಅಂತ ನಾನು ಹೇಳುದಾ, ನಾನು ಅವನು ಕಲಿಸಿದ್ದೆ ಅಂತ ಹೇಳುದಾ?
ಹಾಗಲ್ಲ ಅಂತ ಹೇಳ್ತಾರೆ.
ನನ್ನಷ್ಟೇ ಫೈಟ್ ಕೊಟ್ಟು ನಾನು ಎಷ್ಟು ಕೆಲಸ ಮಾಡಿದ ಅಷ್ಟೇ ಕೆಲಸ ವಿಶ್ವನಾಥ್ ಮಾಡಿದ್ದಾನೆ. ಅವ ತುಂಬಾ ಸ್ಪೀಡಲ್ಲಿ ತಿರುದ, ನಾವು ಸ್ವಲ್ಪ ನಿಧಾನದಲ್ಲಿ ತಿರುಗಿದೆ. ಆವತ್ತು ಕುಂದಾಪುರ ಆದದ್ದು ಇಷ್ಟೇ ಆಯ್ತಾ. ನಾನು ಇದನ್ನ ಯಾಕೆ ಹೇಳಿದೆ, ಇದಕ್ಕೆ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ನಾನು ಹೇಳಿದ್ದು ಬಿಟ್ರೆ ಅಥವಾ ಅವರ ಕೊಳಲೆಯವ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ನಾನು ಯಾರು? ನಾನು ದೊಡ್ಡ ಕಲಾವಿದರವರು, ಅವರು ಜೋಡಾಟದ ಹುಲಿ ಇವತ್ತು ಪ್ರಾಮಾಣಿಕ ಸತ್ಯ,
ಅವ್ರ ಬಗ್ಗೆ ನಿಮಗೆ ಇನ್ನೂ ಅಭಿಮಾನ ಇದೆ, ಗೌರವ ಇದೆ.
ಅಭಿಮಾನ ಪ್ರಾಮಾಣಿಕವಾಗಿದೆ. ಅವರು 18-20 ವರ್ಷ ಹಿಂದೆ ಆದ ಕಥೆ ನನಗೆ ಇವತ್ತು ಮೀಡಿಯಾದ ಮುಂದೆ ಹೇಳ್ತಾರೆ ಅನ್ನೋ ಕಲ್ಪನೆ ಇರಲಿಲ್ಲ. ನಾನು ಇದನ್ನು ಹೇಳದೇ ಇದ್ರೆ, ನಾನು ಒಬ್ಬ 4 ಜನ ಒಪ್ಪುವ ಕಲಾವಿದ ನಾನಾದ್ರಿಂದ ನಾನು ಹಾಗೆ ಸಹಜವಾಗಿ ವಿಶ್ವನಾಥ ಅರ್ಧಕ್ಕೆ ಭೂಮಿ ಮುಗಿಸಿದ್ದಾನೆ, ಅದು ಹೌದಂತ ಒಪ್ಕೊಂಡಾಗ್ತದೆ.
ಕೊನೆಯದಾಗಿ ಕಾಂಟ್ರವರ್ಸಿ ಬಗ್ಗೆ ಹೇಳೋದಾದ್ರೆ, ಕೊನೆಯದಾಗಿ
ಹಾ ಹಾ
ನಿಮಗೂ ಗೌರವ ಇದೆ, ಅವ್ರಿಗೂ ಗೌರವ ಇದೆ.
ಖಂಡಿತ ಸರ್.
ಎಲ್ಲರೂ ಕಲಾವಿದರು, ಎಲ್ಲರೂ ಕಲೆಯ ಮಕ್ಕಳು,
ನಾನು ಅವರು ಅಂತಲ್ಲ, ಪ್ರತಿಯೊಬ್ಬ ಕಲಾವಿದರಿಗೂ ಅವರವರದ್ದಾದಂಥ ಗೌರವ, ಅವರವರನ್ನು ಕೇಳುವಂತಹ ಕಲಾಭಿಮಾನಿಗಳು, ಅವರಿಗೆ ಅವರದ್ದೇ ಆದಂತಹ ಒಂದು ಸಾಮಾಜಿಕವಾದಂತಹ ಗೌರವ ಜೊತೆಯಲ್ಲಿ ಅಭಿಮಾನಿಗಳಿರ್ತಾರೆ.
ಅಭಿಮಾನಿ ಬಳಗ.
ಕೇಳ್ತಾರೆ ಸಹಜವಾಗಿ, ಯಾಕೆ ಹೀಗೆ ಹೇಳ್ತಾರೆ ಅಂತೇಳಿ
ನಿಮ್ಮ ಅಭಿಮಾನಿಗಳು ಇದ್ರ ಬಗ್ಗೆ ಮಾತಾಡಿದ್ರು ನಿಮ್ಮ ಹತ್ರ.
ಕೇಳಿದ್ರು ನನ್ನ ಹತ್ರ. ಹೌದಾ, ನಾವು ನೋಡಿದ್ದೇವೆ, ನಿಮ್ಮ ಹೆಸರು ಮೆನ್ಷನ್ ಮಾಡಿದ್ದಾರೆ, ಅದನ್ನು ಅವ್ರು ಚಾನಲ್ ಅವ್ರು ಕಟ್ ಮಾಡಿದ್ದಾರೆ, ನೀವು ಇದಕ್ಕೊಂದು ಸ್ಪಷ್ಟೀಕರಣ ಕೊಡ್ಬೇಕಿತ್ತಲ್ಲ ಅಂದ್ರು. ಇಲ್ಲ, ನನಗೆ ನಾಡ್ದೊಬ್ಬರು ಬರ್ತೇನೆ ಅಂತ ಹೇಳಿದ್ದಾರೆ ನಮ್ಮ ಆತ್ಮೀಯರು, ಆ ಮೂಲಕವಾಗಿ ನಾನು ಹೇಳ್ತೆ ಅಂತ ಹೇಳಿದ್ದೇನೆ. ಅಂದ್ರೆ ಯಾರು ವಿರೋಧ ಅಂತಲ್ಲ, ನನಗಾದ ನೋವು ಬಗ್ಗೆ ಹೇಳ್ಕೊಳ್ಳೋದು ನಾನು ಅಷ್ಟೆ.
ಸರಿ, ಈ ಕಾಂಟ್ರವರ್ಸಿ ಇಲ್ಲೇ ಬಿಡೋಣ ಸರ್.
ಆಯ್ತು ಸರ್.
ಇಷ್ಟವರೆಗೂ ಡಿಸ್ಕಸ್ ಮಾಡಿದ್ವಿ. ಸೊ ಮತ್ತೆ ನಿಮ್ಮ ಪರ್ಸ್ನಲ್ ಇದು yakshagana ಕ್ಕೆ ಬರೋಣ.
ಹಾ
ನೀವು ಅವಾಗೆಲ್ಲ ಬಾಲ್ಯ ಗೋಪಾಲ ಮಾಡ್ತಿದ್ರಿ.
ಹೌದು.
ನೀವು ಮುಂಚೆ ಅದಾದ್ಮೇಲೆ ಮೇನ್ ಪಾತ್ರಕ್ಕೆ ಬರ್ಬೇಕಾದ್ರೆ ಅಂತ ಹೇಳಿದ್ರೆ, ಬರ್ಬೇಕಾದ್ರೆ ನಿಮ್ಗೆ ಯಾರು ಸಹಾಯ ಮಾಡಿದ್ರು?
ಹಾ
ಪದ್ಯ ಹೇಳ್ಕೊಡೋದಾಗ್ಲಿ, ಆ ಡೈಲಾಗ್ಸ್ ಡೆಲಿವರಿ ಆಗಲಿ, ಹೇಗೆ ನೆನ್ಪಿಟ್ಕೋತೀರಿ?
ನನಗೆ ನಾನು ಕಮರ್ಷಿಯಲ್ ಮೇಳದಲ್ಲಿದ್ದಾಗ ನನಗೆ ಅಷ್ಟು ಒಳ್ಳೆ ಅಂದರೆ ದೊಡ್ಡ ದೊಡ್ಡ ಪಾತ್ರಗಳು ಸಿಗ್ತಾ ಇರಲಿಲ್ಲಾಗಿತ್ತು.
ಈಗ ಅವಳ ಕೊರಳಲ್ಲಿದ್ದಂತಹ ಮಂಗಲ ಸೂತ್ರದ ಒಂದು ಎಳೆ ಹರಿದು ಬಿತ್ತು.
ಅಲ್ಲಿಂದ ಬಿಟ್ಟು ಪೆರ್ಡೂರು ಮೇಳಕ್ಕೆ ಬಂದ ಮೇಲೆ ಪುಂಡು ವೇಷದ ಎಲ್ಲ ವೇಷಗಳು ನನಗೆ ಸಿಗ್ತಾ ಇತ್ತು.
ಈಗ ಅವಳನ್ನು ಏನಂತ ಕರಿಬೇಕು?
ಒಂದು ಅಭಿಮನ್ಯು, ಬಬ್ರುವಾಹನ, ಕುಶಲವ, ಇಂಥ ಪಾತ್ರಗಳೆಲ್ಲ, ಇಂಥದ್ದೇ ಆ ವಿಭಾಗದ ಪಾತ್ರಗಳಂತ ಅದು ನಂಗೆ ತುಂಬ ಸಿಕ್ಕಿತ್ತು.
ವಿಮರ್ಶಕರಿಗೆ ಬಿಡೋಣ. ನಾವೆಲ್ಲ ವಿಮರ್ಶಿಸುವುದು ಬೇಡವೇ ಬೇಡ.
ಅದಕ್ಕೆ ನಾನು ಎಲ್ಲರ ಹತ್ರ ಕೇಳ್ತಾ ಇದ್ದೆ, ಎಲ್ಲ ಕಲಾವಿದರ ಹತ್ರ, ದೊಡ್ಡ ಧಾರೇಶ್ವರ ಭಾಗವತರಿಂದ ಹಿಡಿದು ನನ್ನ ಜೊತೆಗಿದ್ದ ಎಲ್ಲ ದೊಡ್ಡ ದೊಡ್ಡ ಕಲಾವಿದರ ಹತ್ರ ಕೇಳ್ತಾ ಇದ್ದೆ. ಹೇಗೆ ಅರ್ಥ ಹೇಳಬೇಕು, ಹೇಗೆ ಮಾತಾಡಬೇಕು, ಮತ್ತೆ ಯಾವ ಪಾತ್ರಕ್ಕೆ ಯಾವ ಜೀವ ತುಂಬಬೇಕು, ಭಾವನಾತ್ಮಕ ಸನ್ನಿವೇಶ ಪಾತ್ರಗಳನ್ನು ಹೇಗೆ ನಾವು ನಿರ್ವಹಿಸಬೇಕು, ಅದೆಲ್ಲ ಕೇಳ್ತಾ ಇದ್ದೆ. ಆವಾಗ ದೊಡ್ಡ ದೊಡ್ಡ ಕಲಾವಿದರು ನನಗೆ ಸಿಕ್ಕಿದ್ರಿಂದ ನನಗದು ವರ ಕಲೀಲಿಕ್ಕೆ.
ಈ yakshagana ಜರ್ನಿನಲ್ಲಿ ನೀವು ಮೊದಲನೇ ನಿಮ್ಮ ಗಾಡ್ ಫಾದರ್ ಆಗಲಿ ಅಥವಾ ನಿಮಗೆ ಇಂಥವರಿಂದ ನಾನು yakshagana ಕ್ಕೆ ಬಂದೆ ಅನ್ನೋದಾದರೆ ಯಾರನ್ನು ನೆನ್ಸ್ಕೊಳಕ್ಕೆ ಇಷ್ಟಪಡ್ತೀರಾ?
ಹ್ಮ್ ಹ್ಮ್ ನಾನು ಮೊದಲು ನೆನಪು ಮಾಡ್ಕೊಳ್ಳೋದು ಒಂದು ನಾರಾಯಣ ಶೆಟ್ರು, ನನ್ನ yakshagana ಕ್ಕೆ ಕರ್ಕೊಂಡು ಹೋದವರು. ಇನ್ನೊಂದು ಪೆರ್ಡೂರು ಮೇಳ ನಾನು ನೆನಪಿಸಿಕೊಳ್ಬೇಕಾದ್ದು, ಯಾವತ್ತೂ ನಾನು ಮರೆಯುವಾಗಿಲ್ಲ. ಯಾಕಂದರೆ ನಾನು ವಿಶ್ವನಾಥಾಚಾರ್ಯ ತೊಂಬಟ್ಟು ಅಂತ ಕಾಣಿಸಿಕೊಳ್ಳುವಲ್ಲಿ ಒಂದು ವೇದಿಕೆ ಸಿಕ್ಕಿದ್ದು ಪೆರ್ಡೂರು ಮೇಳ. ಪೆರ್ಡೂರು ಮೇಳದ ಯಜಮಾನರು ಸರ್ವ ಕಲಾವಿದರು, ತುಂಬ ಸಪೋರ್ಟಿವ್ ಆಗಿದ್ರು.
ನಿಮ್ಮ ಜರ್ನಿ ಇಷ್ಟು ವರ್ಷ 34-35 ವರ್ಷದಿಂದ ಅದರಲ್ಲೇ ಜೀವನ ಮಾಡ್ತಿದ್ದೀರಿ.
ಹೌದೌದು.
ಈಗ ಹೊಸಬ್ರು ಬರೋರಿಗೆ ಯಕ್ಷಗಾನದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಯಕ್ಷಗಾನಕ್ಕೆ ಬಂದರೆ ಜೀವನ ಇದೇನಾ, ಅದ್ರ ಜೀವನ ಕಟ್ಕೋಬೋದಾ, ತುಂಬ ಕಷ್ಟ ಇತ್ತಾ?
ಅಂದರೆ ಇದಕ್ಕೆ ಉತ್ತರ ಕೊಡುವುದಿದ್ರೆ, ಅಂದರೆ ಯಕ್ಷಗಾನಕ್ಕೆ ನಾವು ಬರುವ ಕಾಲದಲ್ಲಿ ಹೋಲಿಕೆ ಮಾಡಿದರೆ ಬಹಳ ಕಷ್ಟ. ಯಕ್ಷಗಾನದಲ್ಲಿ ಮುಂದುವರಿದು ಬಹಳ ಕಷ್ಟ ಇತ್ತು ಆವಾಗೆಲ್ಲ. ಕಷ್ಟಪಟ್ಟು ನಾವೆಲ್ಲ ಈ ಹಂತಕ್ಕೆ ಬಂದಿದ್ದೇವೆ. ಈಗ ಅಷ್ಟು ಕಷ್ಟ ಇಲ್ಲ ಅಂತಲ್ಲ, ಈಗೆಲ್ಲ ಕಲಾವಿದರು ಬರುವವರು ವಿದ್ಯಾವಂತರೇ, ಮತ್ತೆ ಬರುವಾಗಲೇ ವೇಷಕ್ಕೆ ತಯಾರಾಗಿ ಬರ್ತಾರೆ. ಮತ್ತೆ ಸಂಭಾವನೆ ವಿಷಯದಲ್ಲಿ ಹಾಗೆ ಈಗ ಆವಾಗ 40 ರೂಪಾಯಿ ಸಂಬಳ ಇಲ್ಲ, ಈಗೆಲ್ಲ 400ಕ್ಕಿಂತ ಮೇಲೆ ಸಂಭಾವನೆ. ಆಗ ಅಷ್ಟೇ ಟ್ಯಾಲೆಂಟ್ ಇರ್ತದೆ ಈಗಿನ ಕಲಾವಿದರಲ್ಲಿ. ಕಲಿಯುವ ಹಂಬಲ, ಕಲಿಯುವ ಹಸಿವಿದ್ದರೆ ಬರುವುದು ಈಗ ಯಕ್ಷಗಾನಕ್ಕೆ.
ಅದೇ ಬರ್ಬೋದು ಅಂತ ಹೇಳ್ತೀರಿ?
ಖಂಡಿತ ಖಂಡಿತ ಬರ್ಬೋದು.
yakshagana ಎಲ್ಲೆಲ್ಲಿ ಕಲಿಬೋದು ನಿಮಗೆ ಗೊತ್ತಿರೋ ಹಾಗೆ?
ನನಗೆ ಗೊತ್ತಿದ್ದಾಗೆ ಹಂಗಾರಕಟ್ಟೆ ಕೇಂದ್ರದಲ್ಲಿ ಒಂದು ಹೆಜ್ಜೆ ಕಲಿಯುವುದಿದ್ರೆ, ಭಾಗವತಿಕೆ, ಮದ್ದಲೆಗೆ, ಚಂಡೆ ಇದೆಲ್ಲ ಪ್ರಾರಂಭದಲ್ಲಿ ಕಲಿಯುವುದಿದ್ರೆ ಹಂಗಾರಕಟ್ಟೆ ಕೇಂದ್ರ ಇರ್ಬೋದು. ಅದೆಲ್ಲ ಉಡುಪಿ ಕೇಂದ್ರ, ಅಲ್ಲಿಯೂ ಕಲಿಬಹುದು. ಕಲಿಯುವವರಿಗೆ ಮುಕ್ತವಾದ ಅವಕಾಶ ಅಲ್ಲಿ ಉಂಟು. ಕೆಲವರೆಂತ ಮಾಡ್ತಾರೆ ಕೇಳಿದ್ರೆ, <clears throat> ಹವ್ಯಾಸಿಯಾಗಿ ವೇಷ ಮಾಡಿಕೊಂಡು ಕೇಂದ್ರಕ್ಕೆ ಹೋಗದೆ, ಈಗ ನಾನು ಕೇಂದ್ರಕ್ಕೆ ಹೋಗಲಿಲ್ಲ, yakshagana ಕೇಂದ್ರಕ್ಕೆ ಹೋಗಲಿಲ್ಲ.
ಹ್ಮ್ ಹ್ಮ್
ನನಗೆ ಹೆಜ್ಜೆ ಕಲಿಸೋರು ಕೊಚ್ಚಾಡಿ ರಾಮದೇವಾಡಿಗರು, ಅವ್ರ ಮೂಲಕ ಕಲಿತೆ ನಾನು yakshagana ಪದಾರ್ಪಣೆ ಮಾಡಿದ್ದು.
ಫುಲ್ ಟೈಮ್ ಯಕ್ಷಗಾನಕ್ಕೆ ಬರ್ಬೋದು ಅಂತ ಸಜೆಸ್ಟ್ ಮಾಡ್ತೀರಾ ಅಥವಾ ಪಾರ್ಟ್ ಟೈಮ್ ಆಗಿ ಮಾಡ್ಕೊಂತ ಬೇರೆ ಕೆಲಸ ಮಾಡ್ಬೋದು ಅಂತ ಹೇಳ್ತೀರಾ?
ಅಂದ್ರೆ ಅವರವರ ಆಸಕ್ತಿ ಸರ್ ಅದು.
ಹ್ಮ್.
ಕೆಲವರಿಗೆ ಮೇಳಕ್ಕೆ ಬರಬೇಕು ಅಂದ್ರೆ ಬೇರೆ ಉದ್ಯೋಗ ಅವ್ರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಇದ್ರ ಬಗ್ಗೆ ಆಸಕ್ತಿ ಇದ್ರೆ ಈ yakshagana ಕಲೆಯಲ್ಲಿ ಯಾವ ಕೊರತೆ ಆಗುವುದಿಲ್ಲ ನನ್ನ ಕಂಡಾಗೆ.
ಹ್ಮ್.
ಆಸಕ್ತಿ, ಶ್ರದ್ಧೆ, ಕೆಲಸದಲ್ಲಿ ನಿಷ್ಠೆ ಇದ್ರೆ ಈ yakshagana ಕಲೆ ಒಬ್ಬ ಸಣ್ಣ ಕಲಾವಿದನು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುವ ಸಾಮರ್ಥ್ಯ ಉಂಟು.
ಓಕೆ.
ಖಂಡಿತ ಬರ್ಬೋದು, ಬಂದ್ರೆ ಏನು ಅಪರಾಧ ಅಲ್ಲ.
ಹ್ಮ್.
ಯಾಕೆಂದ್ರೆ ವೃತ್ತಿಯಾಗಿ ಬಳಸಿಕೊಂಡ್ರು ಈಗ ಸಂಭಾವನೆಗೇನು ಕಡಿಮೆ ಇಲ್ಲ. 6 ತಿಂಗಳು ಫುಲ್ yakshagana, ಮಳೆಗಾಲದಲ್ಲೂ ಅತಿಥಿಯಾಗಿ ಹೋಗ್ಲಿಕ್ಕೆ ಅವಕಾಶ ಇದೆ.
ಹ್ಮ್.
ಮಳೆಗಾಲದ ಸಂಭಾವನೆ ಈ 6 ತಿಂಗಳ ಸಂಭಾವನೆಗಿಂತ ಮಳೆಗಾಲದ ಆಟದಲ್ಲಿ ಒಂದು ಆಟಕ್ಕೆ ಸಂಭಾವನೆ ಜಾಸ್ತಿ.
ಹ್ಮ್ ಹ್ಮ್.
ಅದರಿಂದ ಯಕ್ಷಗಾನಕ್ಕೆ ಬರುವುದರಿಂದ ಯಾವ ಸಮಸ್ಯೆಯೂ ಇಲ್ಲ. ಆರ್ಥಿಕವಾಗಿ ಹೌದು, ಸ್ವಲ್ಪ ನಿದ್ದೆ ಬಿಡುವುದೊಂದು ಸಮಸ್ಯೆ ಒಂದು ಆಗ್ತದೆ ಬಿಟ್ರೆ
ಹ್ಮ್. ಬೇರೆ ಎಲ್ಲ ಚೆನ್ನಾಗಿದೆ, ಲೈಫ್ ಜೀವನ ಕಟ್ಕೋಬೋದು ಇದ್ರಲ್ಲಿ.
ಚೆನ್ನಾಗಿದೆ, ಜೀವನ ಕಟ್ಕೊಳ್ಬೋದು, ಆರಾಮಾಗಿ ಕಟ್ಕೊಳ್ಬೋದು.
ಈ 6 ತಿಂಗಳು ಮಾತ್ರ ಮೇಳಗಳಿರುತ್ತೆ, ಮಳೆಗಾಲದಲ್ಲಿ ಇರೋದಿಲ್ಲ. ಅದ್ರ ಬಗ್ಗೆ ಹೇಳೋದಾದ್ರೆ ಯಾವ ಥರ ಇರುತ್ತೆ ಅದೆಲ್ಲ?
ಅಂದ್ರೆ 6 ತಿಂಗಳು ಫುಲ್ yakshagana ಇರ್ತದಲ್ಲ, ಮಳೆಗಾಲದಲ್ಲಿ ಒಬ್ಬ ಪ್ರತಿಭಾನ್ವಿತ ಕಲಾವಿದನಿಗೆ ಅವನಿಗೆ ವೇಷಗಾರಿಕೆ ಮಾಡುವ ಪ್ರತಿಯೊಂದು ಪಾತ್ರವನ್ನು ಮಾಡುವಂಥ ಸಾಮರ್ಥ್ಯ ಇದ್ರೆ ಈಗ ಅತಿಥಿಯಾಗಿ ಯಾರೂ ಕರೀತಾರೆ.
ಹ್ಮ್.
ಉದಾಹರಣೆಗೆ ನಮ್ಮ ಹೆನ್ನಾಬೆಲೆ ವಿಶ್ವನಾಥ್ ಪೂಜಾರರು ಬಯಲಾಟದಲ್ಲಿ ಇದ್ರೂ ಸಹ ಎಲ್ಲ ಮೇಳಕ್ಕೂ ಅತಿಥಿಯಾಗಿ ಕಲಾವಿದರಾಗಿ ಹೋಗ್ತಾರೆ. ಅದಕ್ಕೆ ಕಾರಣ ಅಂತ ತಿಳ್ಕೊಂಡ್ರೆ ಅವರಲ್ಲಿ ಇದ್ದಂಥ ಶ್ರದ್ಧೆ, ಅವರು ಯಾವ ಪಾತ್ರವನ್ನು ಕೊಟ್ಟರು ನಿಷ್ಠೆಯಿಂದ ಮಾಡುವಂತಹ ಒಂದು ಪ್ರಾಮಾಣಿಕವಾದಂತಹ ಕಲೆ ಅವರಲ್ಲಿ ಇರುವುದರಿಂದ ಕರೀತಾರೆ.
ಅಂದ್ರೆ ಈಗ ಅಲ್ಲಿ ಆಟಗಳು ಎಲ್ಲೂ ನಡೆಯೋದಿಲ್ಲ ಮಳೆಗಾಲದಲ್ಲಿ.
ಹಾಗಾಗಿ ಹಾ ಹಾ
ಅವಾಗ ಎಲ್ಲಿ ಇರುತ್ತೆ ಆಟಗಳು?
ಅಲ್ಲ, ಮಳೆಗಾಲದಲ್ಲೂ ಆಟಕ್ಕೇನು ಕೊರತೆ ಆಗುವುದಿಲ್ಲ. ಈಗ ಆಟಕ್ಕೇನು ಕೊರತೆ ಆಗುದು.
ಹ್ಮ್ ಹ್ಮ್.
ನಾನೀಗ ಮೊನ್ನೆ ಒಂದು 40-50 ಕಾರ್ಯಕ್ರಮ ನಮ್ಮ ಜನ್ಸಾಲೆಯವರ ಟ್ರೂಪ್ನಲ್ಲಿ ಹೋಗಿ ಬಂದೆ.
ಎಲ್ಲಿ ಇರುತ್ತೆ ಹೋಗಿರ್ತಾರೆ?
ಅವ್ರದ್ದು ನಮ್ಮ ಈ ಕಡೆ ಶಿರಸಿ, ಸಿದ್ದಾಪುರ ಎಲ್ಲ ಕಡೆ, ನಮ್ಮ ಶಿವಮೊಗ್ಗ, ಬೆಂಗಳೂರು, ಧರ್ಮಸ್ಥಳ, ಬೇರೆ ಕಡೆ ಇರ್ತದೆ.
ಬೇರೆ ಕಡೆ ಇರುತ್ತೆ, ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ ಅದು.
ಹೌದು ಹೌದು ಹೌದು.
ಈ ರಂಗಸ್ಥಳ ಹಾಕೋದಿರೋದಿಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ, ಅದು ಸ್ಟೇಜ್ನಲ್ಲಿ.
ಹಾಂ ಹಾಂ, ಈ ಆಡಿಟೋರಿಯಂ ಥರ ಆ ಥರ ಎಲ್ಲ ಇರುತ್ತೆ.
ಹೌದು ಹೌದು ಹೌದು. ಕಾರ್ಯಕ್ರಮ ಇರ್ತದೆ. ಈಗ ತುಂಬ ಕಾರ್ಯಕ್ರಮ.
ಈ ಮೇಳ ಹಾಕೋದೆಲ್ಲ ಈ ಬೇಸಿಗೆಯಲ್ಲಿ ಮಾತ್ರ 6 ತಿಂಗಳು.
ಹೌದೌದು.
ಹ್ಮ್ ಹ್ಮ್.
ಚೌಕಿ ರಂಗಸ್ಥಳ ಮಾಡುವುದು ಬೇಸಿಗೆಯಲ್ಲಿ ಮಾತ್ರ.
ಹಾಂ ಹಾಂ ಹಾಂ.
ಮಳೆಗಾಲದಲ್ಲಿ ಅದು ಇಲ್ಲ, ಹಾಲ್ನಲ್ಲಿ.
ಹ್ಮ್ ಹ್ಮ್ ಹ್ಮ್. ಹಾಲಲ್ಲಿ ಇರುತ್ತೆ.
ಕಲಾವಿದರಿಗೆ ನಾಟಕೇನು ಕೊರತೆ ಆಗುದಿಲ್ಲ ಇವಾಗ.
ಕೊರತೆ ಆಗುತ್ತೆ.
ಮಂದರ್ತಿಯಲ್ಲಂತೂ ಬೇಸಿಗೆ ಮಳೆಗಾಲ ಎರಡೂ yakshagana ಇದೆಯಾ, ಹಾಗಾಗಿ ಒಂದೊಂದು ಗೌರ್ಮೆಂಟ್ ಜಾಬ್ ಇದ್ದಾಗೆ ಮಳೆಗಾಲಕ್ಕೂ ಆಟಕ್ಕೆ ಹೋಗ್ಬೋದು, ಬೇಸಿಗೆಯಲ್ಲೂ ಆಟಕ್ಕೆ ಹೋಗ್ಬೋದು.
ಹ್ಮ್ ಹ್ಮ್. ಮಂದಾರ್ತಿನಲ್ಲಿ ದಿನ ಇರುತ್ತೆ ಅಲ್ಲಿ, ದಿನ ಇರುತ್ತೆ.
ದಿನ ಇರ್ತದೆ, ದಿನ ಇರ್ತದೆ. ಹೌದು. ಎಷ್ಟೋ ಜನ ಅಂದ್ರೆ ಬೇರೆ ಬೇರೆ ಉದ್ಯೋಗ ಮಾಡ್ಕೊಂಡಿದ್ದವರು ಯಕ್ಷಗಾನದಲ್ಲಿ ವೇಷ ಮಾಡ್ತಾ ಇದ್ರು ಈಗ ನಾವು ಕೇಳಿದ ಹಾಗೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಸಂಭಾವನೆಗೇನು ಕಡಿಮೆ ಇಲ್ಲಲ್ಲ ಯಕ್ಷಗಾನದಲ್ಲಿ ಈಗ.
ಹ್ಮ್ ಹ್ಮ್.
ಹಾಗಾಗಿ ನಾನು ಅಷ್ಟೇ, ಆಗಿನ ಸಂಭಾವನೆ ಎನಿಸಿಕೊಂಡ್ರೆ ಬಹಳ ಕಷ್ಟ. ಈಗ ನಮಗೆ ಸಂಭಾವನೆ ಜಾಸ್ತಿ ಇರೋದ್ರಿಂದ ನಾವು ಆ ಮನೆಯಿಂದ ಸ್ವಲ್ಪ ಈ ಮನೆ ಕಟ್ಲಿಕ್ಕೆ ಬಂದಿದ್ದೆ. ಅದಕ್ಕೆ ನಾನು ಯಕ್ಷಗಾನವೇ ಕಾರಣ ಅಂತ ಹೇಳಿದ್ ಬಿಟ್ರೆ ಬೇರೆ ಏನು ಉದ್ಯೋಗ ಮಾಡ್ಲಿಕ್ಕೆ ನಮ್ಗೆ ಬರುವುದಿಲ್ಲ ಇನ್ನು.
ಹ್ಮ್.
ಹಾಗಾಗಿ ಯಕ್ಷಗಾನವೇ ನನ್ನ ಉಸಿರು.
yakshagana ನಿಮ್ಮ ಉಸಿರು ಅಂತ ಹೇಳ್ತೀರಿ.
ಖಂಡಿತ ಖಂಡಿತ. ಈಗ ಹಾಲಾಡಿ ಮೇಳಕ್ಕೆ 6 ವರ್ಷದಿಂದ ಅಲ್ಲಿದ್ದರಿಂದ ನನಗೆ ಆ ತಾಯಿ ಅನುಗ್ರಹ ಮಾಡಿದ್ದಾಳೆ.
ಹ್ಮ್. ಈಗ ಎಷ್ಟೆಷ್ಟು ಮೇಳಗಳಲ್ಲಿ ಮಾಡಿದ ಅಂದ್ರೆ ಈ ಟೆಂಟ್ ಮೇಳ ಅಂತ ಬರುತ್ತೆ, ಹರಕೆ ಆಟಗಳು ಬರುತ್ತೆ, ನೀವು ಯಾವ ಥರ?
ಟೆಂಟ್ ಮೇಳದಲ್ಲಿ ಪೆರ್ಡೂರು ಮೇಳದ ಒಂದರಲ್ಲಿ ನಾನು 18 ವರ್ಷ ಇದ್ದೆ.
ಹ್ಮ್. ಅದು
ಮತ್ತೊಂದು ಟೆಂಟ್ ಮೇಳ ಸಾಲಿಗ್ರಾಮ, ಅದರಲ್ಲಿ 3 ವರ್ಷ ಇದ್ದೆ.
ಹ್ಮ್. ಈ ಟೆಂಟ್ ಮೇಳಕ್ಕೂ ಹರಕೆ ಮೇಳಕ್ಕೂ ವ್ಯತ್ಯಾಸ ಏನಿರುತ್ತೆ?
ಅದು ಕಮರ್ಷಿಯಲ್ ಮೇಳ, ಟಿಕೆಟ್ ಆಟ, ಟೆಂಟ್ ಮೇಳ.
ಟೆಂಟ್ ಮೇಳ ಅಂದ್ರೆ? ಹ್ಮ್
ಇದು ಹರಕೆ ಮೇಳ, ಇಲ್ಲಿ ಸೇವೆ ಆಟ.
ಹ್ಮ್.
ಅದಾಗಲ್ಲ ಟಿಕೆಟ್ 500 1000 ಕೊಟ್ಟು ಬಂದು ನೋಡುವುದು.
ಕಲಾವಿದರಿಗೆ ಟೆಂಟ್ ಮೇಳಕ್ಕೂ ಹರಕೆ ಮೇಳಕ್ಕೂ ಡಿಫ್ರೆನ್ಸ್ ಇರುತ್ತಾ?
ತುಂಬಾ ಇತ್ತು. ಒಂದು ಕಾಲದಲ್ಲಿ ಹೆಸರು ಮಾಡಬೇಕಿದ್ರೆ ಟೆಂಟ್ ಮೇಳಕ್ಕೆ ಹೋಗ್ಬೇಕು ಅನ್ನುವಂತಹ ಒಂದು ನಿಬಂಧನೆ ಇತ್ತು.
ಯಾಕಂದ್ರೆ ದುಡ್ಡು ಕೊಟ್ಟು ಬರೋ ಜನ ಆಟ ಕಲಾವಿದ್ರನ್ನ ನೋಡಿ ಬರ್ಬೋದು.
ಮತ್ತೆ ಒಟ್ಟಾರೆ ವೇಷ ಮಾಡುವವ್ರನ್ನ ಒಪ್ಪುವುದಿಲ್ಲ ಟೆಂಟ್ ಮೇಳದ ಪ್ರೇಕ್ಷಕರು.
ಹ್ಮ್.
ಹರಕೆ ಸಂದಾಯ ಮಾಡುವ ಕಲಾವಿದರನ್ನು ಒಪ್ಪುವುದಿಲ್ಲ.
ಹಾ, ಅದಕ್ಕೆ ನಾನು ಡಿಫ್ರೆನ್ಸ್ ಇರುತ್ತೆ.
ಯಾಕೆಂದ್ರೆ ಒಟ್ಟು 4 ಒಂದು ಪದ್ಯಕ್ಕೆ 4 ಮಾತಾಡ್ಕೊಂಡು ಆಯ್ತು ಮುಗಿಸ್ಕೊಂಡು ಹೋಗು ಅಂತ ಹೇಳಿಸುವವರನ್ನ ಈ ಪ್ರೇಕ್ಷಕರು ಒಪ್ಪುವುದಿಲ್ಲ.
ಅಲ್ಲಿ ಹಾಗಲ್ಲ, ಸಂಭಾಷಣೆಯಿಂದ ಹಿಡಿದು ಅವನ ನಾಟ್ಯದಿಂದ ಹಿಡಿದು ಅವನ ಅಭಿನಯದಿಂದ ಹಿಡಿದು ಕುಣಿತದಿಂದ ಹಿಡಿದು ಸರ್ವವನ್ನು ವೇಷದಿಂದ ಹಿಡಿದು ಪ್ರಾರಂಭ ವೇಷ, ವೇಷ ಪ್ರವೇಶವೇ ಗೊತ್ತಾಗ್ತದೆ. ಟೆಂಟ್ ಮೇಳದಲ್ಲಿ ಅಂದ್ರೆ ಕಲಾವಿದರು ಡ್ರೆಸ್ ಮಾಡೋದು ಹೇಗೆ ಗೊತ್ತ ನಿಮಗೆ? ಪ್ರವೇಶವೇ ಜನ ಲೈಕ್ ಮಾಡ್ತಾರೆ.
ಹೌದು.
ಏನ್ ಮರ ಒಳ್ಳೆ ಪ್ರವೇಶದ ವೇಷ ಮರ, ಪ್ರವೇಶದಲ್ಲಿ ಮಿಂಚಿನ ಸಂಚಾರ, ಒಂದು ಟೆಂಟ್ ಮಾಡಕ್ ಆಗ್ಬೋದು ಮರ ಇಂಥ ವೇಷ. 50% ವೇಷ, ಮತ್ತೆ 50% ಉಳಿದ ಭಾಗ.
ಈಗ ಅಂದ್ರೆ ಟೆಂಟ್ ಮೇಳಕ್ಕೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಅದು ಅವ್ರದ್ದು ಪರ್ಫಾರ್ಮೆನ್ಸ್ ಜಾಸ್ತಿ ಇರಬೇಕು ಅಂತ ಹೇಳ್ತೀರಿ.
ಡಿಮ್ಯಾಂಡ್ ಜಾಸ್ತಿ, ಡಿಮ್ಯಾಂಡ್ ಜಾಸ್ತಿ ಜಾಸ್ತಿ ಇರಬೇಕು. ಅಂದ್ರೆ ಪ್ರಯತ್ನ ತುಂಬಾ ಮಾಡ್ಬೇಕಾಗತ್ತೆ. ಇದಕ್ಕೆ ನೀವು ಹೇಳಿದಾಗೆ ಮನೆ ಕಡೆ ತಲೆ ಬಿಸಿದವರಿಗೆಲ್ಲ ಬಹಳ ಕಷ್ಟ.
<laughs>
ಯಾಕಂದ್ರೆ ಮನೆ ಕಡೆ ತಲೆ ಬಿಸಿ ತಗೊಂಡು ಅಲ್ಲಿ ಹೋದ್ರೆ ವೇಷ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ. ಹೌದು ಹೌದು. ನೀವು ಅಲ್ಲಿ ಹೋದಾಗ ಅದು ಪಾತ್ರನೇ ಆಗಿರ್ಬೇಕಾಗಿರುತ್ತೆ.
ವೇಷ ಮಾಡ್ಕೊಂಡು ಪಾತ್ರನಾಗಿರ್ಬೇಕಾಗ್ತದೆ. ನಮಗೆ ಪಾತ್ರ ಮಾಡ್ಕೊಂಡು ಮನೆ ಬದಿ ತಲೆ ಬಿಸಿ ಎನ್ಸ್ಕೊಂಡ್ರೆ ನಮ್ಗೆ ಪಾತ್ರ ಒಳಗೆ ಪ್ರವೇಶ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾತು ಬರುದಿಲ್ಲ.
ಮಾತು ಬರೋದಿಲ್ಲ. ನಿಮ್ಗೆ ನೆನಪಿದ್ದಂಗೆ ಯಾರು ನಮ್ಗೆ ತುಂಬಾ ಸಹಾಯ ಮಾಡಿದ್ದಾಗ್ಲಿ, ನಿಮ್ಗೆ ಹೇಳ್ಕೊಟ್ಟಿದ್ದಾಗ್ಲಿ, ಅಥವಾ ನಿಮ್ ಜೊತೆ ಜಗಳ ಆಡಿದ್ದಾಗ್ಲಿ ಯಾವ್ದಾದ್ರು ನೆನಪಿದ್ರೆ ರಂಗಸ್ಥಳದಲ್ಲಿ ಹೊರಗಡೆ ಆಗಿದ್ದೆ?
ಯಾವುದು ರಂಗಸ್ಥಳದಲ್ಲಿ ಅಥವಾ ಇಲ್ಲ, ನಾನು ಹೊರಗಡೆ ಜಗಳ ಮಾಡಕ್ ಹೋಗುದು ಕಡಿಮೆ. ನಾನು ಹೊರಗಡೆ ಹೆಚ್ಚು ಹೌದಾ ಹೌದು ಅಲ್ಲ.
ಈಗ ಆ ರಂಗಸ್ಥಳದಲ್ಲಿ ನೀವೇನೋ ತಪ್ಪು ಹೇಳಿರ್ತೀರಿ ಅಥವಾ ಅವ್ರೇನೋ ತಪ್ಪು ಹೇಳಿರ್ತಾರೆ, ಅದನ್ನ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅವಾಗೆಲ್ಲ?
ಹಾ ಹಾ ಅಲ್ಲ ಸರ್, ನಾವು ರಂಗಸ್ಥಳದಲ್ಲಿ ಅದನ್ನ ನಾವು ತೋರಿಸ್ಕೊಳ್ಳೋದಿಲ್ಲ. ನಾವು ರಂಗಸ್ಥಳದಿಂದ ಹೊರಗೆ ಬಂದಾವಾಗ ನನಗೆ ಧಾರೇಶ್ವರ್ ಹೇಳಿದ್ರು, ಗೋಪಾಲಾಚಾರ್ಯ ಹೇಳಿದ್ರು, ಸಿದ್ದಕಟ್ಟೆ ಚನ್ನಪ್ಪ ಶೆಟ್ಟರು ಹೇಳಿದ್ದಾರೆ, ಯಾಜಿಯವರು ಹೇಳಿದ್ದಾರೆ, ಕೊಂಡದಕುಳಿಯವರು ಹೇಳಿದ್ದಾರೆ. ನಾ ರಂಗದಲ್ಲಿ ತಪ್ಪು ಮಾಡಿದ್ದನ್ನು ಹೊರಗಡೆ ಬಂದು ಹೇಳಿದ್ರೆ ವಿಶ್ವನಾಥ್ ಹಾಗೆ ಮಾಡ್ಬೇಕಿತ್ತು, ಅದನ್ನು ಸರಿ ಮಾಡ್ಕೊಳ್ಳೋದು ನನ್ನ ಕರ್ತವ್ಯ. ಯಾಕಂದ್ರೆ ಅವರು ಹಾಗೆ ಶಿಸ್ತಲ್ಲಿ ಬದುಕಿದವರು, ರಂಗದಲ್ಲಿ ಹೆಸರು ಮಾಡಿದವರು. ನಾವು ಹಾಗೆ ಆಗ್ಬೇಕಾದ್ರೆ ಅವರಷ್ಟೇ ಹತ್ರಕ್ಕೆ ಏರ್ಲಿಕ್ಕಾಗದೆ ಹೋದ್ರು ಸ್ವಲ್ಪ ಮಟ್ಟಿಗೆ ಜನ ಮೆಚ್ಚುವ ಒಬ್ಬ ಒಳ್ಳೆ ಸಂಸ್ಕಾರವಂತ ಕಲಾವಿದನಾಗಬೇಕು ಅಂತಂದ್ರೆ ಹಿರಿಯ ಕಲಾವಿದರ ಮಾತುಗಳನ್ನ ನಾವು ಕೇಳ್ಬೇಕು. ಹಾಗಿದ್ರೆ ಮಾತ್ರ. ನನ್ನ ತಪ್ಪುಗಳು ತುಂಬಾ ಆಗಿದೆ ರಂಗಸ್ಥಳದಲ್ಲಿ, ಅದನ್ನು ನನಗೆ ಧಾರೇಶ್ವರ್ ಹೇಳಿದ್ದಾರೆ, ಕಣ್ಣಿಮನೆಯವರು ಹೇಳಿದ್ದಾರೆ ಸಣ್ಣ ಮನೆ ಇರುವಾಗ.
ಈ ಕಲಿಕೆ ವಿಚಾರ ಬಂದ್ರೆ ಈ ಪದ್ಯಗಳಾಗ್ಲಿ, ಮಾತಿನ ಚಕಮಕಿ ಜಾಸ್ತಿ ಇರುತ್ತೆ. ಅಂದ್ರೆ ನೀವು ಮಾತನ್ನ ಎಷ್ಟು ಜೋರಾಗಿ ಹೇಳ್ತೀರಿ, ಪದ್ಯಗಳನ್ನ ಎಷ್ಟು ಜೋರಾಗಿ ಹೇಳ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಪಾತ್ರದ ನಿಮ್ಮ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು ಹೌದು.
ನೀವು ಇದನ್ನೆಲ್ಲ ಹೆಂಗೆ ಕಲ್ತ್ರಿ ಇನಿಷಿಯಲಿ? ಅಂದ್ರೆ ಸ್ಟಾರ್ಟಿಂಗ್?
ಅದಂದ್ರೆ ನಾವು ಪದ್ಯವನ್ನು ಮೊದಲು ನಾವು ಬಾಯ್ಪಾಠ ಮಾಡ್ತೇವೆ. ಹೊಸ ಪ್ರಸಂಗ ಇರ್ಬೋದು, ಹಳೆ ಪ್ರಸಂಗ ಇರ್ಬೋದು. ಪದ್ಯ ಬಾಯ್ಪಾಠ ಮಾಡ್ಕೊಂಡು ಪದ್ಯದಲ್ಲಿ ಏನು ಸಾರಾಂಶ ಇದೆ ಅದನ್ನು ನಾವು ಅರ್ಥ ಮಾಡ್ಕೊಂಡು ರಂಗಸ್ಥಳದಲ್ಲಿ ಅದನ್ನ ಆ ಸಾಹಿತ್ಯವನ್ನು ಅರ್ಥ ಮಾಡ್ಕೊಂಡು ಅರ್ಥ ಮಾತಾಡೋದು, ಈ ಪದ್ಯದ ಅರ್ಥ ಅಂತ. ಅದಕ್ಕೆ ಬೇಕಾದ ನಾವು ಕಾಲಬಾಲ ಸೇರಿಸ್ಕೊಳ್ಬೋದು, ವಿಸ್ತಾರ ಮಾಡಿ ಹೇಳಲಿಕ್ಕೆ ನಮ್ಮ ಮತಿಗೆ ಸಂಬಂಧಪಟ್ಟ ಹಾಗೆ.
ಬುದ್ಧಿ.
ಮೊದಲ ವೇಷಧಾರಿ ಭಾಗವತರು.
ಭಾಗವತರು ಅವರು ನಿಮ್ಗೆ ಪದ್ಯಗಳು ಹೇಳ್ತಿರ್ತಾರೆ ಅಥವಾ ಬ್ಯಾಕ್ಗ್ರೌಂಡ್ ಅಲ್ಲಿ ಏನಾದ್ರು ಹೇಳ್ಕೊಡ್ತಿರ್ತಾರೆ. ಅದಕ್ಕೆ ನೀವು ಏನ್ ಅಂದ್ರೆ ಅವ್ರು ನೀವು ಹೇಳಿದ್ದಕ್ಕೆ ಅರ್ಥ ಅವ್ರು ಹೇಳ್ತಾರ, ಅವ್ರು ಹೇಳಿದ್ದಕ್ಕೆ ನೀವು ಅರ್ಥ ಹೇಳೋದ?
ಇಲ್ಲ, ಅವ್ರ ಪದ್ಯ ಹೇಳಿದ್ದಕ್ಕೆ ನಾವು ಅರ್ಥ ಹೇಳ್ಬೇಕು.
ಹ್ಮ್.
ಯಾಕಂದ್ರೆ ಕಲಾವಿದ ಕಾಣಿಸಿಕೊಳ್ಳಲಿಕ್ಕೆ ಪ್ರಧಾನವಾಗಿ ಭಾಗವತ ಕಾರಣ.
ಹ್ಮ್.
ಭಾವನಾತ್ಮಕ ಪದ್ಯ ಇರಬಹುದು, ಅಥವಾ ಶೃಂಗಾರ ಪದ್ಯ ಇರಬಹುದು. ಅವರು ಹೇಗೆ ಹೇಳ್ತಾರೆ ಅನ್ನೋದ್ರ ಮೂಲಕ ನಮ್ಮ ಪಾತ್ರ ಚಿತ್ರಣ ಪ್ರೇಕ್ಷಕರಿಗೆ ಅರ್ಥ ಆಗುತ್ತದೆ, ಪ್ರೇಕ್ಷಕರನ್ನ ಮುಟ್ಟಿಸ್ಲಿಕ್ಕೆ ಆಗ್ತದೆ.
ಅರ್ಥ ಆಗುತ್ತೆ. ಬೇಕಾಗತ್ತೆ. ಯಾಕಂದ್ರೆ ರಾತ್ರಿ ಪೂರ್ತಿನೂ ಕುಣಿಬೇಕು ಅಂತಾದ್ರೆ ಒಂದು ಪ್ರಧಾನ ಪಾತ್ರ ಆದ್ರೆ ಪೂರ್ತಿ ರಾತ್ರಿ ಪೂರ್ತಿ ಇರುತ್ತೆ. ಆ ಎನರ್ಜಿನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಾ ನೀವು?
ಎಲ್ಲ ದೈವಾನುಗ್ರಹ ಅಷ್ಟೇ. ನಾವು ರಾತ್ರಿ ಹಗಲು ನಿದ್ದೆ ಬಿಟ್ಟುಕೊಂಡು ರಾತ್ರಿ ಹೋಗಿ yakshagana ದಲ್ಲಿ ವೇಷ ಮಾಡುವುದು, ಆ ಬಟ್ಟೆ ಕಟ್ಟಿಕೊಳ್ಳುವುದು, ಅದೆಲ್ಲ ಭಗವಂತನ ಅನುಗ್ರಹವೇ, ನಮಗೊಂದು ವರವೇ ಹೌದು. ಇಲ್ಲಾಂತಾದ್ರೆ ನಮ್ಗೆ ಮೈಲೆಲ್ಲ ಕಜ್ಜಿ ಆಗ್ಬೇಕು ಆ ಬಟ್ಟೆ ಹಾಕೊಂಡ ಲೆಕ್ಕದಲ್ಲಿ.
ಅದು ನಿಜ.
ಖಂಡಿತ
ಅಷ್ಟು ಶೆಕೆ ಇರುತ್ತೆ, ಅಷ್ಟೊಂದು ಬಟ್ಟೆಗಳು ಹಾಕಿ.
ನಮಗೆ ಏನಾಗಿದೆ ಕೇಳಿದ್ರೆ, ನಮಗೆ ಚೌಕಿಯಲ್ಲಿ ವೇಷ ಮಾಡುವಾಗಷ್ಟು ಗೊತ್ತಾಗೋದಿಲ್ಲ. ವೇಷ ಮಾಡಿ ಬಂದು ಬಿಡಿಸಿದ ಮೇಲೆ ಗೊತ್ತಾಗ್ತದೆ, ಅಯ್ಯೋ ಸುಸ್ತಾಯ್ತಲ್ಲ ಅಂತೇಳಿ.
ಹ್ಮ್.
ಅಂದ್ರೆ ರಂಗ ಪ್ರವೇಶ ಮಾಡುವಾಗ ನಮಗದು ಏನು ಅನ್ಸೋದಿಲ್ಲ. ಬಾಯಿ ಮೇಲೆ ಬಟ್ಟೆ ಉಂಟು, ತಲೆ ಮೇಲೆ ಕಿರೀಟ ಉಂಟು, ನಾವು ಸಹಜವಾಗಿ ಹೇಗೆ ಹೇಗಿದ್ದೆವು ಹಾಗೆ ಅಂತ ಅನ್ಸ್ಬಿಟ್ರೆ ಅದಕ್ಕೆಲ್ಲ ದೇವರ ಅನುಗ್ರಹವೇ.
ಹ್ಮ್. ಹ್ಮ್. ಈ ಆಟ ಎಲ್ಲ ಹೆಂಗಾಗತ್ತೆ ಅಂದ್ರೆ ಈಗ ರಂಗಸ್ಥಳ ಎಲ್ಲ ಹೆಂಗ್ ಪ್ರಿಪೇರ್ ಮಾಡ್ತಾರೆ, ಅದ್ರ ಬಗ್ಗೆ ಒಂಚೂರು ಹೇಳೋದಾದ್ರೆ.
ರಂಗಸ್ಥಳ ಪ್ರಿಪೇರ್ ಮಾಡುವವರು ಅದಕ್ಕೆ ಆದಂತ ವರ್ಕರ್ಸ್ ಇದ್ದಾರೆ.
ಹ್ಮ್.
ರಂಗಸ್ಥಳ ಇಲ್ಲಿ ಆಟ ಪೂರೈಸಿ ಮತ್ತೊಂದು ಕಡೆ ಹೋದವಾಗ ಅಲ್ಲಿ ಬಸ್ ನಿಲ್ಲಿಸಿ ರಂಗಸ್ಥಳ ಒಂದು ಐಟಮ್ ತೆಗೆದು ರಂಗಸ್ಥಳ ಎಲ್ಲ ಮಾಡಿ ಚೌಕಿ ಮಾಡಿ ಅವು ಬೇರೆ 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 ಅವ್ರು ಮಾಡಿ ಮಲಗ್ತಾರೆ.
ಅದನ್ನ ಪ್ರಿಪೇರ್ ರೆಡಿ ಮಾಡೋರೆ ಬೇರೆ ಇರ್ತಾರೆ, ಬೇರೆನೆ. ಹಾ, ನಿಮ್ ಡ್ಯೂಟಿ.
ಸಾಯಂಕಾಲ ನಮ್ಮ ಡ್ಯೂಟಿ.
ಕಲಾವಿದ್ರದೇ ಬೇರೆ, ಅವರೇ ಬೇರೆ.
ಹೌದು.
ಕಲಾವಿದರಿಗೆ ಎಷ್ಟು ಜನ ಇರ್ತಾರೆ ನಿಮ್ಮ ಮೇಳದಲ್ಲಿ? ಒಂದು ಮೇಳದಲ್ಲಿ ಎಷ್ಟು
ಕೆಲವಷ್ಟು ಮೇಳದಲ್ಲಿ ಒಂದು 35 ಮಂದಿ ಇರ್ತಾರೆ, ಕೆಲವು ಮೇಳದಲ್ಲಿ ಒಂದು 50-52 ಮಂದಿ ಇರ್ತಾರೆ. ಟೆಂಟ್ ಮೇಳದಲ್ಲಿ ಸ್ವಲ್ಪ ಜಾಸ್ತಿ ವರ್ಕರ್ಸ್ ಸೇರಿ 40 ಜನ ಇರ್ತಾರೆ.
ಕಲಾವಿದರು? ಹಾ, ವರ್ಕರ್ಸ್ ಸೇರಿ 40 ಜನ ಇರ್ತಾರ. ಹ್ಮ್. ನಿಮಗೆ ಹಲವಾರು ಪಾತ್ರಗಳು ಮಾಡಿರ್ತೀರಿ, ಅದರಲ್ಲಿ ತುಂಬಾ ಇಷ್ಟವಾದ ಪಾತ್ರ ಯಾವುದು ಅಂತ ಹೇಳಿ?
ಹಾ, ನನಗೆ ಪೌರಾಣಿಕ ಪ್ರಸಂಗದಲ್ಲಿ ತುಂಬಾ ಇದೆ. ಅಭಿಮನ್ಯು ಇರಬಹುದು, ಬಬ್ರುವಾಹನ ಇರಬಹುದು, ವೃಷಸೇನ, ಕೃಷ್ಣ, ಮತ್ತೆ ಕುಶಲವ, ಧರ್ಮಾಂಗದ, ಸುಧನ್ವ. ದೊಡ್ಡ ದೊಡ್ಡ ಪಾತ್ರಕ್ಕೆ ಹೋಗೋದಿದ್ರೆ ಕೀಚಕ, ಕೌರವ ಇದೆಲ್ಲವನ್ನು ನಮ್ಮ ಇತ್ತೀಚೆ ಮಾಡಿದ್ದೆ. ಎಲ್ಲವೂ ನನಗೆ ಖುಷಿ ಕೊಟ್ಟ ಪಾತ್ರವೇ.
ನೀವು ಮಾಡ್ಕೊಂಡ್ ಬಂದಿರೋದು ನನ್ಗೆ ಗೊತ್ತಿದ್ದಂಗೆ ಆಲ್ಮೋಸ್ಟ್ ಜಾಸ್ತಿ ಪುಂಡು ವೇಷದಲ್ಲೇ ಪುಂಡು ವೇಷದೇ ಮಾಡ್ಕೊಂಡ್ ಬಂದಿರೋ, ಅಂದ್ರೆ ಗಂಡು ವೇಷ.
ಪುಂಡು ವೇಷಗಳು. ಹೌದು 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 ಹೌದು. ಹಾ,
ನಿಮ್ಗೆ ಯಾವುದು ಅವಾಗಿನ ಪರಿಸ್ಥಿತಿನಲ್ಲಿ ಅಥವಾ ಹೀಗೆ ಆಗಲಿ ಯಾವುದು ಸ್ತ್ರೀ ವೇಷದ್ದು ಮುಂಚೆ ಆಗ್ಲಿ ಯಾವುದು ಬರ್ಲಿಲ್ವಾ ನಿಮ್ಗೆ?
ಸ್ತ್ರೀವೇಷ ಮಾಡಿದ್ದೆ ತುಂಬ.
ಮಾಡಿದ್ದೀರಿ.
ಶಿವರಂಜನಿ ಮಾಡಿದ್ದೇನೆ, ನಾಗವಲ್ಲಿ ಪ್ರಸಂಗದ ನಾಗವಲ್ಲಿ ಮಾಡಿದ್ದೆ, ಶಿವಾನಿ ಭವಾನಿಯ ಮೂಕಿ ಪಾತ್ರವನ್ನು ನಾನು ಮಾಡಿದ್ದೆ.
ಹ್ಮ್. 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 ಹ್ಮ್.
ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅಂದರೆ ಮೇಳದಲ್ಲಿ ಒಬ್ಬ ರಜೆ ಆದವಾಗ ನಾವು ಆ ಮೇಳದಲ್ಲಿ ಇರುವುದರಿಂದ ನಮ್ಗೆ ಸ್ವಲ್ಪ ಗೊತ್ತಿರೋದ್ರಿಂದ ನಮಗೆ ಹೇಳ್ತಾರೆ, ಮಾಡ್ತೀಯಾ ಕೇಳ್ತಾರೆ. ಅವು ನಾವು ಮೇಳದಲ್ಲಿ ಇದ್ದು ಮಾಡುವುದು ಅನಿವಾರ್ಯ ನಮಗೆ.
ಹ್ಮ್. ಮಾಡ್ಲೇಬೇಕಾಗುತ್ತೆ.
ಸಂಸ್ಥೆಯ ಅಲ್ಲಿ ನಾವು ಇರೋದ್ರಿಂದ ಉಳಿಸ್ಬೇಕು ಅಂತ ನಾವು ಮಾಡ್ಬೇಕು.
ಅಲ್ಲಿ ಮರ್ಯಾದೆ ಉಳಿಸ್ಬೇಕಾಗಿರುತ್ತೆ, ಮಾಡ್ಬೇಕಾಗುತ್ತೆ.
ಕಲಾವಿದರಾಗಿ ನಮ್ಮ ಕರ್ತವ್ಯ ಅದು.
ಹ್ಮ್ ಹ್ಮ್ ಅಂದ್ರೆ ಸ್ತ್ರೀ ವೇಷದಲ್ಲೂ ಸಹಿ ಅನ್ಸ್ಕೊಂಡಿದ್ದೀರ ಹಾಗಿದ್ರೆ.
ಅಂತ ಸಹಿ ಅಂತ ಅಲ್ಲ, ಆ ದಿವಸದ ಮರ್ಯಾದೆ ಉಳಿಸಿದ್ದೆ ಅಷ್ಟೇ.
ಮರ್ಯಾದೆ ಉಳಿಸಿ.
<laughs>
ಓಕೆ, ಈಗ ಒಂದು ಪಾತ್ರಕ್ಕೆ ನೀವು ಪ್ರಿಪೇರ್ ಆಗಿರ್ತೀರಿ, ಮೇಕಪ್ ಹಾಕಿರ್ತೀರಿ. ಈಗ ಇನ್ನೊಂದು ಪಾತ್ರ ಅದೇ ಸಮಯದಲ್ಲಿ ಹೇಳಿದ್ರೆ ಹೆಂಗೆ ರೆಡಿ ಆಗಕ್ಕಾಗುತ್ತೆ?
ಅಂದ್ರೆ ನಮ್ಗೆ ಅನಿರೀಕ್ಷಿತವಾಗಿ ನೋಡದೇ ಇದ್ದ ಪಾತ್ರ ಬಂದು ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್.
ಅಂದ್ರೆ ಎಲ್ಲ ಮಾಡ್ತಾ ಇದ್ದ ಬೇರೆ ಒಬ್ಬ ಕಲಾವಿದ ಮಾಡ್ತಾ ಇದ್ದ ಪಾತ್ರವನ್ನ ನಾವು ಚೌಕಿಯಲ್ಲಿ ಕೇಳ್ತಾ ಇರ್ತೇವೆ, ಅರ್ಥ ಏನು ಹೇಳ್ತಾ ಇರ್ತಾರೆ. ಬಿಡುವಿದ್ರೆ ನಾವು ಹೋಗಿ ನೋಡ್ತೇವೆ, ಆಕಸ್ಮಿಕ ನಾವು ಬಂದ್ರೆ ಮಾಡ್ತೇವೆ.
ಅಲ್ಲ, ಮಾಡೋದಾಯ್ತು. ಈಗ ಡೈಲಾಗ್ ಆದ್ರೂ ಹೆಂಗೋ ಹೇಳ್ಬಿಡ್ಬೋದು ಅಂತ. ಆ ಸಮಯದಲ್ಲಿ ತಕ್ಕಂಗೆ ಅದಕ್ಕೆ ಪಾತ್ರಕ್ಕೆ ಮೇಕಪ್ ಆಗ್ಲಿ ಕಾಸ್ಟ್ಯೂಮ್ ಆಗ್ಲಿ ಅಷ್ಟು ಬೇಗ ರೆಡಿ ಆಗಕ್ಕಾಗುತ್ತಾ?
ಕೆಲವು ಸರಿ ಕಷ್ಟ, ಗಡಿಬಿಡಿ ಆದ್ರೆ ಕಷ್ಟ.
ಅದೇ.
ಅಂದ್ರೆ ಒಂದು 1 ಅವರ್ ಟೈಮ್ ಬೇಕಾಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಇದು ಸಾತ್ವಿಕ ಪಾತ್ರವಾದ್ರೆ, ನಾನು ಮಾಡಿದ ಮೊದಲ ಪಾತ್ರ ಸಾತ್ವಿಕ ಪಾತ್ರವೇ ಆದ್ರೆ ಎರಡನೇ ಸರಿ ಮಾಡುವಾಗ ಮೇಕಪ್ ಚೇಂಜ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಖಳನಾಯಕನ ಪಾತ್ರ ಬಂದಾವಾಗ ಸಾತ್ವಿಕ ಪಾತ್ರಕ್ಕೂ ಖಳನಾಯಕನ ಪಾತ್ರಕ್ಕೂ ತುಂಬಾ ಡಿಫರೆನ್ಸ್ ಇರ್ತದೆ.
ಹ್ಮ್.
ಹಾಗಾಗಿ ಮೇಕಪ್ ಚೇಂಜ್ ಮಾಡಬೇಕಾಗ್ತದೆ, ಬಟ್ಟೆಯು ಚೇಂಜ್ ಮಾಡಬೇಕಾಗ್ತದೆ.
ಈಗ ಕೊನೆಯದಾಗಿ ಒಂದೇ ಒಂದು ರೌಂಡು ರ್ಯಾಪಿಡ್ ಫೈರ್ ಅಂತ ಒಂದು ಕ್ವಶನ್ಸ್ ಫಾಸ್ಟಾಗಿ ಕೇಳ್ತೀನಿ. ಒಂದೊಂದೇ ಲೈನಲ್ಲಿ ಅಥವಾ ಒಂದು ವರ್ಡಲ್ಲಿ ಉತ್ತರ ಕೊಡೋಕೆ ಪ್ರಯತ್ನ ಪಡಿ.
ಸರಿ.
ಕಾಸ್ಟ್ಯೂಮ್ ಹಾಕೋಕ್ಕೆ ತುಂಬ ಟೈಮ್ ಆಗುತ್ತಾ ಅಥವಾ ಮೇಕಪ್ ಹಾಕೋಕ್ಕೆ ತುಂಬ ಟೈಮ್ ಆಗುತ್ತಾ?
ಮೇಕಪ್.
ಮೇಕಪ್ ಹಾಕೋಕ್ಕೆ ಎಷ್ಟೊತ್ತಾಗ್ಬೋದು?
ಒಂದು ಅರ್ಧ ಗಂಟೆ ಮೇಲೆ ಬೇಕು.
ಕಾಸ್ಟ್ಯೂಮ್ ಹಾಕೋಕ್ಕೆ ತುಂಬ ಆಗಲ್ಲ?
ಇಲ್ಲ.
ಓಕೆ, ಯಕ್ಷಗಾನದಲ್ಲಿ ನಿಮಗೆ ಮಾದರಿ ಅಂತ ಐಡಲ್ ಅಂತ ತಗೊಂಡ್ಬಂದಿದ್ರು ಅನ್ನೋದಾದ್ರೆ ನೀವು ಯಾರನ್ನ ಐಡಲ್ ಆಗಿ ಇಟ್ಕೊಂಡು ಬಂದ್ರಿ?
ಒಂದು ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರು, ಇನ್ನು ತೀರ್ಥಹಳ್ಳಿ ಗೋಪಾಲಾಚಾರ್ಯ.
ಅವರಿಬ್ರು ನಿಮ್ಮ ಐಡಲ್, ನಿಮ್ಮ ಮಾದರಿ, ಇದು ಓಕೆ, ತಾಳ ನಿಮಗೆ ತುಂಬ ಇಷ್ಟ?
ಮಾನಸ ಗುರು ಅಂತ ಭಾವಿಸಿಕೊಂಡು. ರೂಪಕ ತಾಳ.
ರೂಪಕ ತಾಳ ನಿಮ್ಗೆ ತುಂಬ ಇಷ್ಟ. ಒಂದೇ ವರ್ಡಲ್ಲಿ ಯಕ್ಷಗಾನದ ಬಗ್ಗೆ ಹೇಳೋದಾದ್ರೆ?
yakshagana ನನ್ನ ಉಸಿರು.
ಅದನ್ನ ಹೇಳ್ಬೋದು. yakshagana ಇಲ್ಲದೆ ಇದ್ದಿದ್ರೆ ನಿಮ್ಮ ಜೀವನ ಹೇಗಿರ್ತಿತ್ತು? ಏನಾಗಿರ್ತಿದ್ರಿ?
ಬಹಳ ಕಷ್ಟ, ನಾನು ಕಲ್ತಿದ್ದು ಬಹಳ ಕಡಿಮೆ.
ಏನಾಗಿರ್ಬೋದಿತ್ತು ನೀವು?
ಇಷ್ಟು ಜನರ ಪ್ರೀತಿ ನಾನು ಗಳಿಸುವುದಿಲ್ಲವಿತ್ತು. ವಿಶ್ವನಾಥ ಅಷ್ಟೇ.
ಅಷ್ಟೇ. ಬೇರೆ ಏನೋ ಒಂದು ಸಾಧಾರಣ ಕೆಲಸ ಮಾಡಿರ್ತಿದ್ರೆ?
ತೊಂಬಟ್ಟು ವಿಶ್ವನಾಥಾಚಾರ್ಯ ಗುರುತಿಸಿದ yakshagana ಕ್ಷೇತ್ರ.
yakshagana ಮಾತ್ರ. ಅಂದ್ರೆ ಈ ಬೇರೆ ಯಾವ ಕೆಲಸ ಮಾಡ್ತಿದ್ರಿ ನೀವು?
ಮರ ಕೆಲಸಕ್ಕೆ ಹೋಗ್ಬೇಕಿತ್ತು, ಫರ್ನಿಚರ್ ಮಾಡಬೇಕಿತ್ತು ಅಷ್ಟೇ.
ಕಾರ್ಪೆಂಟರ್ ಆಗ್ತಿರ್ತಿದ್ರಿ ಅನ್ಸುತ್ತೆ.
ಅಷ್ಟೇ, ಕಾರ್ಪೆಂಟರ್ ಆಗಿತ್ತು. ಅದರಲ್ಲಿ ಕೆಲಸ ಮಾಡ್ಬೋದು ಬಿಟ್ಟರೆ ಹೆಸರು.
ಅದಲ್ಲೇ ಉಳಿಯಕ್ಕೆ ಏನ್ ಕಾರಣ ಇಷ್ಟು ವರ್ಷ?
ನನಗೆ ನಾನು yakshagana ಪ್ರೀತಿಸಿದ್ರಿಂದ ನನಗೆ yakshagana ಇರಲೇಬೇಕಾದದ್ದು ಅನಿವಾರ್ಯತೆ ಉಂಟು. ನನ್ನ ಜೀವನೋಪಾಯಕ್ಕೆ ಯಕ್ಷಗಾನವೇ ಬೇಕು.
ಬೇಕು. ಅದರದ್ದು ಸಂಭಾವನೆ ಆಗಿರ್ಲಿ ಏನಾಗ್ಲಿ ನಿಮ್ಮ ತೃಪ್ತಿ ಕೊಟ್ಟಿದೆ ಅದು.
ಖಂಡಿತ. ಹೌದು.
ಏನಾದ್ರೂ ತಪ್ಪು ಕಲ್ಪನೆ ಇದೆನಾ?
ಇಲ್ಲ, ನಾನು ಮಾಡ್ಕೊಳ್ಳಿಲ್ಲ.
ಅಲ್ಲ, ಸಮಾಜದಲ್ಲಿ.
ಬಟ್ ಸರ್, ನಾವು ಒಳ್ಳೆ ದಾರಿಯಲ್ಲಿ ಹೋದ್ರೆ yakshagana ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಕೊಂಡೋಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ದುಶ್ಚಟಕ್ಕೆ ದಾಸರಾದ್ರೆ ಅದರಲ್ಲೇ ತಗೊಂಡು ಹೋಗ್ತದೆ.
ಸೊ ಇಷ್ಟೊತ್ತು ನೋಡಿದ್ರಿ ತೊಂಬಟ್ಟು ವಿಶ್ವನಾಥ್ ಆಚಾರ್ಯ ಅವರ ಜೀವನ ನೋಡಿದ್ವಿ, ಅವ್ರ ಮನೆಗೆ ಬಂದಿದ್ವಿ, ಅವ್ರ ಮನೆಯ ಪ್ಲೇಸ್ನ ತುಂಬಾ ನೋಡಿ ನಂಗೆ ತುಂಬಾನೇ ಖುಷಿ ಆಯ್ತು.
ಹಾಗೇನೆ ಈ ವಿಡಿಯೋ ನಿಮಗೆ ತುಂಬಾ ಖುಷಿಯಾಗಿರುತ್ತೆ ಅನ್ಸುತ್ತೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್ ನಿಮ್ಗೆ. ನಿಮ್ಮ ಮನೆಯವರೆಗೂ ಕರೆದು ತಂದು.
ತುಂಬಾ ತುಂಬಾ ಧನ್ಯವಾದ ಸರ್. ನೀವು ಕಷ್ಟಪಟ್ಟು ಇಲ್ಲಿ ತನಕ ಬಂದ್ರಿ ನಮ್ಮನ್ನು ಭೇಟಿಯಾಗಲಿಕ್ಕೆ. ಏನೋ ಇದ್ದ ಸಮಯದಲ್ಲಿ ನಾವು ನಿಮ್ಮನ್ನು ಬರ್ಲಿಕ್ಕೆ ಹೇಳಿದ್ದೀವಿ.
ಕ್ಲಿಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲರಿಗೂ ಕಲಾಭಿಮಾನಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು ಸರ್.
ಈ ಚಾನಲ್ ಮೂಲಕವಾಗಿ ನನಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಮಾತಾಡಲಿಕ್ಕೆ. ಅದು ಅಂತರಂಗದಲ್ಲಿ ಇದ್ದ ಭಾವನೆ ಹಂಚಿಕೊಳ್ಳಿಕ್ಕೆ ಒಂದು ಅವಕಾಶ ನೇರವಾಗಿ ಕೊಟ್ಟಿದ್ದಾರೆ, ಅದನ್ನ ಹಂಚಿಕೊಂಡಿದ್ದೇನೆ. ತಪ್ಪಿದ್ರೆ ಕ್ಷಮಿಸಿ. ಜೊತೆಯಲ್ಲಿ ಇವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮಾತ್ರ ಅಲ್ಲ, ನಿಮ್ಮ ಆತ್ಮೀಯರಿಗೂ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು sir.
Thank you sir.
ಕೇಳಯ್ಯ ಕುರುಕುಲಾಧೀಶ.